ಆಕಾಶವಾಣಿ ಕರ್ನಾಟಕ ಬಜೆಟ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ ಆರ್ಥಿಕ ಮತ್ತು ಹಣಕಾಸು ತಜ್ಞರಾದ sharan patil ಅವರು. ಇವರೊಂದಿಗೆ ಹಿರಿಯ ಪತ್ರಕರ್ತರಾದ ನಾರಾಯಣಸ್ವಾಮಿ ಬಿಎಸ್.
ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಸಾಲಿನ ಕರ್ನಾಟಕ ರಾಜ್ಯ ಬಜೆಟ್ ಕುರಿತು ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗ ಪ್ರಸ್ತುತಪಡಿಸುತ್ತಿರುವ ವಿಶೇಷ ಸಂವಾದ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಚರ್ಚೆಯಲ್ಲಿ ನಮ್ಮೊಂದಿಗೆ ಹಣಕಾಸು ತಜ್ಞರಾದ sharan patil ಅವರಿದ್ದಾರೆ. ಅವರಿಗೆ ನಾನು ಸ್ವಾಗತ ಕೋರುತ್ತೇನೆ.
ನಮಸ್ಕಾರ
ಸರ್. ಇವತ್ತು ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡಿಸಿದ ಒಂದು ಬಜೆಟ್ ಐತಿಹಾಸಿಕ ಬಜೆಟ್, ಅವರ ಹದಿನಾರನೇ ಬಜೆಟ್ ಇದು, ಒಂದು ದಾಖಲೆ ಇದು. ಅಷ್ಟು ಮಾತ್ರ ಅಲ್ಲ, ಈ ನಮ್ಮ ಬಜೆಟ್ನ ಗಾತ್ರ ಒಟ್ಟು ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ. ಇದು ಕೂಡ ಅತಿ ಗರಿಷ್ಠ ಮತ್ತು ಒಂದು ರೀತಿಯ ದಾಖಲೆ. ಬಜೆಟ್ ಬಗ್ಗೆ ನಾವು ಮಾತಾಡೋಕ್ಕೆ ಮುಂಚೆ ನಮ್ಮ ಈ ಸಾರ್ವಜನಿಕ ವಲಯದಲ್ಲಿರೋ ಚರ್ಚೆಯನ್ನು ನಾವು ಗಮನಿಸಿರಬಹುದು. ಏನು ಒಂದು ಗ್ಯಾರಂಟಿ ಯೋಜನೆಗಳಿದ್ದಾವೆ, ಇದರಿಂದ ಆರ್ಥಿಕ ಹೊರೆ ಇದೆ ಮತ್ತು ಬಜೆಟಿನ ಒಂದು ಆಯವನ್ನು ಹೇಗೆ ಸಂಗ್ರಹ ಮಾಡ್ತಾರೆ ಎನ್ನುವ ಒಂದು ಕುತೂಹಲ ಮತ್ತು ಒಂದು ಚರ್ಚೆ ನಮ್ಮ ನಾಗರಿಕ ವಲಯದಲ್ಲಿ ಇದೆ. ಸೊ ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಮೊಟ್ಟ ಮೊದಲನೇದಾಗಿ ನೀವು ಹೇಳಿದಾಗೆ ನಮ್ಮ ಮುಖ್ಯಮಂತ್ರಿ ಆದಂಥ ಶ್ರೀ ಸಿದ್ದರಾಮಯ್ಯನವ್ರದ್ದು ಒಂದು ಅನುಭವ ಏನಿದೆ, ಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಜೆಟ್ನ ಮಂಡನೆ ಮಾಡಿರುವಂಥ ಮುಖ್ಯಮಂತ್ರಿನೂ ಹೌದು, ಅವರು ಮುಂಚೆ ಹಣಕಾಸಿನ ಒಂದು ಸಚಿವರಾಗಿಯೂ ಕೆಲಸ ಮಾಡಿದ್ದಾರೆ.
ಸಚಿವರಾಗಿದೆ, ಹೌದು
ಸೊ ಅವರ ಒಂದು ಅನುಭವನ ತೆಗೆದುಕೊಳ್ಳೋದೇ ಆದರೆ ಖಂಡಿತವಾಗ್ಲೂ ಅವ್ರದ್ದೊಂದು ಸೋಷಿಯಾಲಜಿ ಥಾಟ್ ಪ್ರೊಸೆಸ್ ಇಂದ ಬಂದಿರುವಂಥದ್ದು. ಸೊ ಹಾಗಾಗಿ ಯಾವ್ದ್ಯಾವ್ದು ಈ ಒಂದು ಕೆಲವೊಂದು ಫ್ರೀ ಸ್ಕೀಮ್ಗಳು ಅಥವಾ ಜನರಿಗೆ ಅವರು ಒಂದು ಎಲೆಕ್ಷನ್ ಮುಂಚೆ ಕೆಲವೊಂದು ಅನೌನ್ಸ್ ಮಾಡಿರುವಂಥ ಸ್ಕೀಮ್ಗಳೇನಿದೆ, ಅದು ಒಂದು ಸೋಷಿಯಾಲಜಿ ಅಂದ್ರೆ ಜನರ ಒಂದು ಕ್ವಾಲಿಟಿನ ತೆಗೆದುಕೊಂಡು ಬರುವಂತ ಒಂದು ಆರ್ಥಿಕ ಸ್ಥಿತಿಯ ಮಂಡನೆ ಮಾಡಿರುವಂತ ಒಂದು ಬಜೆಟ್ ಅಲ್ಲಿ ಕಾಣಿಸ್ತಾ ಇದೆ. ಬಟ್ ಒಟ್ಟಾರೆ ಹೇಳೋದೇ ಆದ್ರೆ ಈ ಬಜೆಟ್ ಏನೋ ಮುಂಚೆ ಎಲ್ಲರದು ಒಂದು ತುಂಬಾ ಏನೋ ಆಶ್ಚರ್ಯ ಪಡ್ತಾ ಇರುವಂತದ್ದು ಅಥವಾ ಎದುರು ನೋಡ್ತಾ ಇರುವಂತದ್ದು ಏನು ಅಂತಂದ್ರೆ, ಹೇಗೆ ಸರ್ಕಾರ ಒಂದು ಖರ್ಚು ಮತ್ತು ಆದಾಯಗಳನ್ನ ಸಮತೂಗಿಸುತ್ತೆ. ಯಾಕಂದ್ರೆ ಒಂದ್ ಕಡೆ ನೀವು ಡೆವಲಪ್ಮೆಂಟ್ ಮೇಂಟೈನ್ ಮಾಡಬೇಕು, ಕೃಷಿನಾಗೂ ಅಷ್ಟೇ ಆದಂತ ಅಲೋಕೇಶನ್ ಕೊಡಬೇಕು, ಇನ್ಫ್ರಾಸ್ಟ್ರಕ್ಚರ್ಗೂ ಕೊಡಬೇಕು, ಮತ್ತು ಹಾಗೆ ಅವರು ಅನೌನ್ಸ್ ಮಾಡಿರುವಂತ ಫ್ರೀ ಸ್ಕೀಮ್ಗಳಿಗೂ ಹಣನ ಹೊಂದಿಸಬೇಕು.
ಹೌದು.
ಹಾಗಾಗಿ ಖಂಡಿತವಾಗ್ಲೂ ಇದೆಲ್ಲರ ಒಂದು ಏನೋ ಎದುರು ನೋಡ್ತಾ ಇರುವಂತ ಬಜೆಟ್ ಆಗಿತ್ತು. ಹಾಗೆ ಅದನ್ನು ಅವರು ಯಶಸ್ವಿಯಾಗಿಯೂ ಸಹ ಅದನ್ನು ನಿರ್ವಹಣೆ ಮಾಡಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ.
ಮತ್ತು ಸರ್, ಈಗ ಅತ್ಯಂತ ಪ್ರಮುಖ ವಲಯ ಕೃಷಿ ವಲಯವನ್ನು ನಾವು ನಮ್ಮ ಆರ್ಥಿಕತೆಯ ಬೆನ್ನೆಲುಬು ಅಂತ ಹೇಳ್ತೀವಿ. ಅತಿ ಹೆಚ್ಚು ಉದ್ಯೋಗಾವಕಾಶ ಒದಗಿಸಿರುವಂಥ ಒಂದು ವಲಯ ಅದು. ಕೃಷಿ ವಲಯಕ್ಕೆ ಈ ಬಜೆಟ್ನಲ್ಲಿ ಒಂದು ಭರಪೂರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಾವು ಗಮನಿಸೋದಾದರೆ ಯಾಂತ್ರೀಕರಣ ಕೃಷಿಗೆ ನಾನ್ನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಮಾರು ಐವತ್ತು ಸಾವಿರ ರೈತರಿಗೆ ಸಬ್ಸಿಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಈ ಹನಿ ನೀರಾವರಿ ಇರಬಹುದು, ತುಂತುರು ನೀರಾವರಿ ಇರಬಹುದು, ಇದಕ್ಕೆ ಒಂದು ಉತ್ತೇಜನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದಲ್ಲದಿರ ಇತ್ತೀಚೆಗೆ ಕೇಂದ್ರ ಸರ್ಕಾರ ಬಜೆಟ್ ಅಲ್ಲಿ ಏನು ಒಂದು ಘೋಷಣೆಯನ್ನು ಹೊರಡಿಸಿತ್ತು, ಎಸ್ಪೆಷಲಿ ತೊಗರಿ ಬೇಳೆಯ ಒಂದು ಅಭಿವೃದ್ಧಿ. ನಮ್ಮ ಕರ್ನಾಟಕದ ಗುಲ್ಬರ್ಗ ಭಾಗವನ್ನ ತೊಗರಿಯ ಕಣಜ ಅಂತಲೇ ನಾವು ಕರಿತೀವಿ. ಇವತ್ತಿನ ರಾಜ್ಯ ಬಜೆಟಲ್ಲೂ ಕೂಡ ಅದಕ್ಕೆ ಎಂಬತ್ತೆಂಟು ಕೋಟಿ ರೂಪಾಯಿಯನ್ನ ಘೋಷಿಸಿದ್ದಾರೆ. ಒಟ್ಟಾರೆ ಈ ಕ್ರಮಗಳು ನಮ್ಮ ಕೃಷಿ ವಲಯಕ್ಕೆ ಯಾವ ರೀತಿ ಪೂರಕ ಆಗಿದೆ ಅಂತ ತಾವು ಹೇಳ್ತೀರಿ?
ಒಂದು ನಮ್ಮ ಕೃಷಿಯಲ್ಲಿ ಇವತ್ತು ಭಾರತ ದೇಶದನ್ನು ಕಂಪೇರ್ ಮಾಡ್ತಾ ಹೋದ್ರೆ ಕರ್ನಾಟಕದಲ್ಲೂ ಸುಮಾರು ಅರವತ್ತರಿಂದ ಅರವತ್ತೈದು ಪರ್ಸೆಂಟ್ ಜನ ಇವತ್ತು ಕೃಷಿನ ಅವಲಂಬನೆ ಮಾಡಿ ಇವತ್ತು ಜೀವನ ಮಾಡ್ತಾ ಇದ್ದಾರೆ. ಆದ್ರೆ ಇತ್ತಿತ್ತಲಾಗಿ ಏನಾಗಿದೆ ಅಂದ್ರೆ ಕೃಷಿನಲ್ಲಿ ಒಂದು ನಿರ್ದಿಷ್ಟವಾದ ಆದಾಯ ಇಲ್ಲದೆ ಇರುವಂತಹ ಪರಿಸ್ಥಿತಿನಲ್ಲಿ ಬಹಳಷ್ಟು ಜನ ಈ ಸಿಟಿಗಳಿಗೆ ಮೈಗ್ರೇಟ್ ಆಗ್ತಿರೋದು, ವಲಸೆ ಬರುವಂತದ್ದು ನಾವು ನೋಡ್ತಾ ಇದೀವಿ. ಸ್ಪೆಷಲಿ ಆಗಿ ಉತ್ತರ ಕರ್ನಾಟಕದ ಜನಗಳು ಅಂದ್ರೆ ನಾವು ನೋಡಿದ್ವಿ ಎಷ್ಟು ಜನ ಬೆಂಗಳೂರಲ್ಲಿ ಇವತ್ತು ಕನ್ಸ್ಟ್ರಕ್ಷನ್ ಕೆಲಸ ಮಾಡುವಂಥದ್ದು, ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಅಥವಾ ರೋಡ್ ಕೆಲಸಗಳು ಮಾಡೋದೆಲ್ಲರೂ ಇವತ್ತು ಯಾವುದೋ ಒಂದು ಉತ್ತರ ಕರ್ನಾಟಕದ ಭಾಗದಿಂದ ಬಂದಿರುವಂತ ಜನರಿದ್ದಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಈ ಒಂದು ಉದ್ಯೋಗ ಸೃಷ್ಟಿ ಮಾಡ್ಬೇಕಂತಂದ್ರೆ ಕೃಷಿ ಆದಾಯನ ಜಾಸ್ತಿ ಮಾಡೋದು ಬಹಳ ಬಹಳ ಇಂಪಾರ್ಟೆಂಟ್ ಇದೆ. ಹಾಗಾಗಿ ಕೃಷಿ ಆದಾಯನ ಜಾಸ್ತಿ ಮಾಡಬೇಕು ಅಂದ್ರೆ ಅರ್ಥ ಏನು, ಇವತ್ತು ಮೊದಲೆಲ್ಲ ಏನಾಗ್ತಿತ್ತು, ಲೇಬರ್ಗಳು ಸಿಗ್ತಾ ಇದ್ರು, ಅಂದ್ರೆ ಕೆಲಸ ಮಾಡುವಂತವ್ರು ಹಳ್ಳಿಗಳಲ್ಲಿ ಸಿಗ್ತಾ ಇದ್ರು. ಇವತ್ತು ಕೆಲಸ ಮಾಡೋರು ಸಿಗದೆ ಇದ್ದಾಗ ಉಳಿದಿರೋರೆಲ್ಲ ಏನ್ ಮಾಡ್ತಾ ಇದಾರೆ ಅಂದ್ರೆ ಅವರು ಸಹ ಅವರ ಕೃಷಿ ಭೂಮಿನ ಮಾರೋದಾಗ್ಲಿ ಅಥವಾ ಬೇರೆಯವ್ರಿಗೆ ಯಾರಿಗೋ ಲೀಸಲ್ಲಿ ಕೊಟ್ಬಿಟ್ಟು ಅವರು ಸಿಟಿಗೆ ಬರೋದು ಕಾಣುತ್ತಾ ಇದೆ. ಆದ್ರೆ ಈ ಸರ್ಕಾರ ಮಾಡ್ತಾ ಇರುವಂತ ಈ ಹೊಸ ಯೋಜನೆ ಅಡಿಯಲ್ಲಿ ಏನಿದೆ, ಒಂದು ಟೆಕ್ನಾಲಜಿನ ಡೆವಲಪ್ ಮಾಡುವಂತದ್ದಾಗಿರ್ಬೋದು, ಮತ್ತೆ ಈ ಕೃಷಿ ಹೊಂಡಗಳಿಗೆ ಸಾಲ ಕೊಡುವಂತದ್ದಾಗಿರ್ಬೋದು, ಮತ್ತೆ ರೈತರಿಗೆ ಅಂತಾನೆ ಒಂದು ಸಬ್ಸಿಡಿ ಆದಂತ ಒಂದು ಸಾಲಗಳು ಕೊಡೋದ್ರಿಂದ ಏನಾಗುತ್ತೆ, ಅವರಿಗೆ ವಾಪಸ್ಸು ಅವರ ಹಳ್ಳಿಗಳಲ್ಲಿ ಇದ್ದುಕೊಂಡು ಕೃಷಿಗಳಲ್ಲೇ ಕೆಲವೊಂದು ಹೊಸ ಹೊಸ ಬೆಳೆ ಮತ್ತು ಹೊಸ ವಿಚಾರದಂತ ವಿಜ್ಞಾನವನ್ನು ಉಪಯೋಗಿಸ್ಕೊಂಡು ಮಾಡುವಂತ ಬೆಳೆಗಳನ್ನ ಅವರು ಬೆಳೆದು ಅವರ ಒಂದು ಜೀವನ ಮಾಡೋಕ್ಕೆ ಅದೊಂದು ಅವಕಾಶ ಕೊಡುವಂಥದ್ದಾಗಿದೆ.
ಹೌದು
ಆಮೇಲೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನೀವು ಈ ಒಂದು ಬಜೆಟ್ ಅಲ್ಲಿ ನಾವು ನೋಡಿದ್ದು ಈ ವೆದರ್ ಏನಂತಾರೆ, ಹವಾಮಾನ ಇದ್ರ ಬಗ್ಗೆ ಏನು ವೈಪರೀತ್ಯಗಳಾದಾಗ ಅದು ರೈತರ ಮೇಲೆ ಆಗುತ್ತೆ. ಒಂದೊಂದ್ಸರಿ ನಮ್ಗೆ ನಾವು ನೋಡಿದ್ದೀವಿ ಅತಿ ಮಳೆಯಾಗಿ ಬೆಳೆ ಹಾಳಾಗಿರೋದು ನೋಡಿದ್ವಿ, ಮಳೆ ಬರ್ದೇನೋ ಹಾಳಾಗಿರುವಂಥದ್ದು ನೋಡಿದ್ದೆ, ಅತಿವೃಷ್ಟಿ ಅನಾವೃಷ್ಟಿಯಿಂದ.
ಹೌದು, ಅತಿವೃಷ್ಟಿ ಅನಾವೃಷ್ಟಿ. ಹೌದು
ಹಾಗಾಗಿ ಇವತ್ತು ಇವತ್ತು ಅಮೆರಿಕ ಅಂತ ದೇಶ ಆಗಿರ್ಬೋದು, ಯಾವುದೇ ಡೆವಲಪ್ ನೇಷನ್ಸ್ ಅಲ್ಲಿ ಆಲ್ಮೋಸ್ಟ್ ಸಿಕ್ಸ್ ಮಂತ್ಸ್ ಬಿಫೋರ್ ಅಲ್ಲಿ ವೆದರ್ ಡಿಪಾರ್ಟ್ಮೆಂಟ್ ದವರು ಫೋರ್ಕಾಸ್ಟ್ ಮಾಡ್ತಾರೆ, ವೆದರ್ ಹೇಗಿದೆ, ಈ ಸರ್ತಿ ಯಾವ ತರ ಬೆಳೆಗಳಿಗೆ ಅನುಕೂಲ ಆಗುತ್ತೆ ಅನ್ನೋದು ಒಂದು.
ಹೌದು.
ಎರಡನೇದು ಇಂಪಾರ್ಟೆಂಟ್ ನನಗನ್ಸುತ್ತೆ ಈ ಬಜೆಟ್ ಅಲ್ಲಿ ಅವ್ರು ಕೊಟ್ಟಿರೋದೇ ಒಂದು ಒಂದು ಇಂಪಾರ್ಟೆಂಟ್ ಸಾಯಿಲ್ ಟೆಸ್ಟಿಂಗ್. ಯಾಕಂದ್ರೆ ಇವತ್ತು ನಾವು ಉಪ ಉಪಯೋಗಿಸುವಂತ ಆಧುನಿಕ ಕೃಷಿಯಿಂದ ಬಹಳಷ್ಟು ನಾವು ಉಪಯೋಗಿಸುವಂತ ಮಣ್ಣಿನ ಗುಣಗಳು ಏನಾಗಿದೆ ಅದು ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ಹಾಗಾಗಿ ಆ ಮಣ್ಣಿನ ಗುಣವನ್ನು ಬಲಪಡಿಸೋದು ಹೇಗೆ ಅನ್ನೋದಕ್ಕೂ ಈ ಬಜೆಟ್ ಅಲ್ಲಿ ಒಂದಷ್ಟು ಅಲೋಕೇಟ್ ಮಾಡಿದ್ದಾರೆ. ಹಾಗಾಗಿ ಕೃಷಿಕರಿಗೆ ಸ್ವಲ್ಪ ಮಟ್ಟಿಗೆ ಈ ಬಜೆಟ್ ಅಲ್ಲಿ ಬಹಳಷ್ಟು ಒಂದು ಪ್ರೋತ್ಸಾಹನ ಕೊಡ್ತಾ ಒಂದು ಉತ್ತೇಜನ ಕೊಡುವಂತ ಕೆಲಸ ಮಾಡಿದಾರೆ ಅಂತ ಅನ್ಸುತ್ತೆ.
ಮಣ್ಣಿನ ಪರೀಕ್ಷೆ ಬಗ್ಗೆ ತಾವೇನು ಹೇಳಿದ್ರಿ, ಅದು ಕೂಡ ಕೇಂದ್ರ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಕ್ರಮ. ಮತ್ತು ಕೇಂದ್ರದ ಕೆಲವು ಯೋಜನೆಗಳು ಮತ್ತು ನೀತಿಗಳಿಗೆ ಪೂರಕವಾದಂತಹ ಕೆಲವು ಕ್ರಮಗಳನ್ನು ನಾವು ಇವತ್ತಿನ ಬಜೆಟಲ್ಲಿ ಕಾಣಬಹುದು. ತಾವು ಹೇಳಿದ್ರೆ ಮಣ್ಣಿನ ಪರೀಕ್ಷೆ ಅಂತ, ಅದ್ರ ಜೊತೆಗೆ ಡಿಜಿಟಲ್ ಕೃಷಿ ಸೇವಾ ಕೇಂದ್ರ ಏನಿದೆ ಅದು ಕೂಡ ಕೇಂದ್ರ ಕೂಡ ಡಿಜಿಟಲೀಕರಣಕ್ಕೆ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟಿದೆ. ಮತ್ತೆ ಸಿರಿಧಾನ್ಯಗಳಿಗೆ ಕೂಡ ಕೇಂದ್ರ ಸರ್ಕಾರ ತುಂಬಾ ಒತ್ತನ್ನು ಕೊಟ್ಟಿದೆ. ಕಳೆದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾಲವನ್ನ ಅಂದ್ರೆ ಆ ವರ್ಷವನ್ನ ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಅಂತ ಕೂಡ ಕೇಂದ್ರದ ಒಂದು ಪ್ರಸ್ತಾವವನ್ನು ಅಂಗೀಕರಿಸಿ ವಿಶ್ವಸಂಸ್ಥೆ ಅದನ್ನ ಮಾಡಿತ್ತು. ನಮ್ಮ ಇವತ್ತಿನ ರಾಜ್ಯ ಬಜೆಟ್ ಅಲ್ಲಿ ಕೂಡ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಾವಯವ ಮತ್ತೆ ಸಿರಿಧಾನ್ಯ ಹಬ್ಗಳ ಒಂದು ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಸ್ಪೆಷಲಿ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕನ್ನ ಸಾವಯವ ತಾಲೂಕಾಗಿ ಪರಿವರ್ತನೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ವೆಲ್, ಇನ್ನೊಂದು ಇಂಪಾರ್ಟೆಂಟ್ ನನಗನ್ಸೋದೇನೆಂದ್ರೆ ಈ ಪಶು ಸಂಗೋಪನೆ ಬಗ್ಗೆ ಹೇಳೋದೇ ಆದ್ರೆ ನಮಗೆಲ್ಲ ನೋಡಿ ಇವತ್ತು ಆಧುನಿಕ ಯಂತ್ರಗಳನ್ನು ನಾವು ಉಪಯೋಗಿಸ್ಕೊಂಡು ಏನು ಪಶು ಸಂಗೋಪನೆ ಮಾಡ್ತಾ ಇದ್ವಿ, ಎಲ್ಲೋ ಒಂದು ಕಡೆ ರೈತ ಮತ್ತು ಪಶುಗಳ ಮಧ್ಯೆ ಒಂದು ಏನು ಒಂದು ಏನೋ ಅದರದೇ ಆದಂಥ ಒಂದು ಎಕನಾಮಿಕಲ್ ಏನೋ ಬೆನಿಫಿಟ್ ಅಂತ ಹೇಳ್ಬೋದು, ಅಥವಾ ಒಂದು ಕೃಷಿಗೆ ಬೇಕಾಗಿರುವಂತ ಒಂದು ಏನೋ the economical cycle ಅಂತ ಹೇಳ್ತೀವಿ ಅದನ್ನ, ಅದು ಸಹ ಇವತ್ತು ಅಭಿವೃದ್ಧಿ ಪಡಿಸೋ ದೃಷ್ಟಿಯಿಂದ ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ, ಈಗ ಯಾರು ಎಮ್ಮೆಗಳು ಮತ್ತು ಕುರಿಗಳನ್ನ ಸಾಕಣೆ ಮಾಡ್ತಾ ಇದಾರೆ ಅವರಿಗೂ ಸಹ ಕೆಲವೊಂದು ಪರಿಹಾರ ಕೊಡುವಂತ ರೀತಿಯಲ್ಲಿ ಅವ್ರು ಮಾಡ್ತಾ ಇದಾರೆ. ಆಮೇಲೆ ಈ ಚಿಕಿತ್ಸೆಗೆ ಎಷ್ಟೊಂದ್ ಸರಿ ನಾವು ನೋಡಿದ್ವಿ ಮೆಟರ್ನಿಟಿ ಹಾಸ್ಪಿಟಲ್ ಅಂತ ಏನು ಪಶು ಚಿಕಿತ್ಸಾಲಯಗಳದ್ದು ಸಂಖ್ಯೆಗಳನ್ನು ಜಾಸ್ತಿ ಮಾಡೋದು ಈ ಒಂದು ಬಜೆಟ್ ಅಲ್ಲಿ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ.
ಮತ್ತು ಸಹಕಾರ ವಲಯವನ್ನು ಗಮನಿಸೋದಾದರೆ ಸುಮಾರು ಮೂವತ್ತೇಳು ಲಕ್ಷ ರೈತರಿಗೆ ಇಪ್ಪತ್ತೆಂಟು ಸಾವಿರ ಕೋಟಿ ರೂಪಾಯಿ ಸಾಲ ವಿತರಿಸುವ ಒಂದು ಗುರಿಯನ್ನು ಘೋಷಣೆ ಮಾಡಿದ್ದಾರೆ ಬಜೆಟಲ್ಲಿ. ಸೊ ಈ ಕ್ರಮ ನಮ್ಮ ಸಹಕಾರ ವಲಯದಲ್ಲಿ ಯಾವ ರೀತಿ ಬದಲಾವಣೆ ತರುತ್ತೆ ಅಂತ ತಾವು ಹೇಳ್ತೀರಿ?
ನೋಡಿ, ಮೊಟ್ಟ ಮೊದಲನೇದಾಗಿ ಈ ಬೆಂಬಲ ಬೆಲೆ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ಇದೆ. ಯಾಕಂದ್ರೆ ನಮ್ಮ ದೇಶದಲ್ಲಿ ನಾನು ಇತ್ತಿತ್ತಲಾಗಿ ಒಂದು ನೋಡಿದ್ದೀನಿ, ತೆಂಗು ಬೆಳೆಯುವಂತ ಒಬ್ಬ ರೈತನಿಗೆ ಒಂದು ತೆಂಗಿನಕಾಯಿಗೆ ಸಿಗುವಂತ ಬೆಲೆ ಬಂದ್ಬಿಟ್ಟು ಹತ್ತರಿಂದ ಹದಿನೈದು ರೂಪಾಯಿ. ಇವತ್ತು ಬೆಂಗಳೂರಲ್ಲಿ ನಾವು ಎಳೆನೀರು ಕುಡಿಯೋಕೆ ಹೋದಾಗ ನಾವು ಕೊಡ್ತಾ ಇರುವಂತದ್ದು ಬಂದ್ಬಿಟ್ಟು ಸುಮಾರು ಅರವತ್ತರಿಂದ ಎಪ್ಪತ್ತು ರೂಪಾಯಿ. ಅಂದ್ರೆ ಮಧ್ಯದಲ್ಲಿ ಏನು ಗ್ಯಾಪ್ ಇದೆ, ಅದು ಹದಿನೈದು ರೂಪಾಯಿಂದ ಅರವತ್ತು ರೂಪಾಯಿ ಮಧ್ಯದಲ್ಲಿ ಏನು ಗ್ಯಾಪ್ ಇದೆ, ನಲ್ವತ್ತು ರೂಪಾಯಿ ಗ್ಯಾಪು, ಅದು ಎಲ್ಲಿ ಹೋಗ್ತಾ ಇದೆ ಅಂತಂದ್ರೆ ಮಧ್ಯವರ್ತಿಗಳಿಂದ ಹೋಗ್ತಾ ಇರುವಂತದ್ದು. ಹಾಗಾಗಿ ಸರ್ಕಾರ ಮಾಡ್ತಾ ಇರೋದೇನಂದ್ರೆ ಒಂದು ಪ್ರೋತ್ಸಾಹಧನ, ಅಂದ್ರೆ ಮಿನಿಮಮ್ ಬೆಂಬಲ ಬೆಲೆ ಕೊಡೋದ್ರಿಂದ ರೈತರಿಗೂ ಸಹ ಅವರು ಬೆಳೆದಿರುವಂತ ಬೆಳೆಗಳಿಗೆ ಒಂದು ನಿರ್ದಿಷ್ಟವಾದ ಲಾಭ ಪಡೆಯಲು ಅದು ಸಹಾಯ ಮಾಡುತ್ತೆ. ಎರಡನೇದು ಇಂಪಾರ್ಟೆಂಟ್ ಬಂದ್ಬಿಟ್ಟು ನಮ್ಮ ದೇಶದಲ್ಲಿ ರೈತರಿಗೆ ಒಂದು ದೊಡ್ಡ ಸಮಸ್ಯೆ ಅಂದ್ರೆ ಉಗ್ರಾಣಗಳು, ಅಂದ್ರೆ ನಾವೇನು ವೇರ್ ಹೌಸ್ ಅಂತ ಏನ್ ಹೇಳ್ತೀವಿ. ಸರ್ಕಾರ ಏನ್ ಮಾಡ್ತಾ ಇದೆ ಈ ಸರ ಬಜೆಟ್ ಅಲ್ಲಿ ಯಾವ್ಯಾವ ಒಂದು ಈ ತರ ಒಂದು ವೇರ್ ಹೌಸ್ಗಳಿದೆ ಅದಕ್ಕೂ ಸಹ ಒಂದು ಸಪರೇಟ್ ಬಜೆಟ್ ನ ಕೊಟ್ಟು ಲಾಜಿಸ್ಟಿಕ್ಸ್ ಅಂತಂದ್ರೆ ಬೆಳೆದಿರುವಂತ ಬೆಳೆಗಳನ್ನ ಅದನ್ನ ಹೋಗಿ ಒಂದು ಉಗ್ರಾಣದಲ್ಲಿ ಅಂದ್ರೆ ಅದ್ರದ್ದು ವೇರ್ ಹೌಸ್ಗೆ ತಲುಪಿಸೋಕೆ ಬೇಕಾಗಿರುವಂತ ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡೋಕ್ಕೂ ಸಹಾಯ ಮಾಡ್ತಾ ಇದೆ. ಅಂಡ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನಂತಂದ್ರೆ ಇವತ್ತು ಟೆಕ್ನಾಲಜಿನ ಯೂಸ್ ಮಾಡಿ ಪ್ರೈಸ್ಗಳ ಒಂದು ಟ್ರಾನ್ಸ್ಪರೆನ್ಸಿ ಅಂತ ನಾವು ಏನು ಹೇಳ್ತೀವಿ, ಅಂದ್ರೆ ಒಂದು ಪ್ರದೇಶದಲ್ಲಿ ಸಿಗುವಂತಹ ಬೆಳೆಯ ಬೆಲೆನ ಡಿಜಿಟಲಿ ರೈತ ಮನೆಯಲ್ಲಿ ಕೂತ್ಕೊಂಡು ಮೊಬೈಲಲ್ಲಿ ನೋಡುವಂಥ ದೃಷ್ಟಿಯಿಂದನೂ ಟೆಕ್ನಾಲಜಿ ಡೆವಲಪ್ಮೆಂಟ್ ಮಾಡೋದ್ರ ಬಗ್ಗೆನೂ ಈ ಒಂದು ಸರ್ಕಾರ ಮಾಡ್ತಾ ಇದೆ ಅಂತ ಹೇಳ್ಬೋದು.
ಒಟ್ಟಾರೆ ಸಹಕಾರ ವಲಯದಲ್ಲಿನ ಬದಲಾವಣೆ ರೈತರಿಗಷ್ಟೇ ಅಲ್ಲದೆ ಸಣ್ಣ ಬೆಳೆಗಾರರಿಗೆ ಮತ್ತು ಸಹಕಾರ ವಲಯದಲ್ಲಿರುವಂಥ ಸಣ್ಣ ಮತ್ತು ಮಧ್ಯಮ ವರ್ಗದ ಜನರಿಗೆ ಕೂಡ ಇದು ಅನುಕೂಲ ಮಾಡಿಕೊಡುತ್ತೆ ಅಂತ ತಾವು ಹೇಳ್ತೀರಿ.
ಹೌದು
ಈಗ ಮತ್ತೊಂದು ಪ್ರಮುಖ ವಲಯ ಅಂತಂದ್ರೆ ಜಲಸಂಪನ್ಮೂಲ ವಲಯ. ಅದು ಕುಡಿಯುವ ನೀರು ಮತ್ತೆ ಕೃಷಿಗಳಿಗೆ ನೀರನ್ನು ಒದಗಿಸುವಂತಹ ಒಂದು ಮಹತ್ವದ ವಲಯ ಅದು. ಇದರಲ್ಲಿ ಗಮನಿಸೋದಾದ್ರೆ ಎತ್ತಿನ ಹೊಳೆ ಯೋಜನೆ ಏನಿದೆ, ಈ ಮಲೆನಾಡು ಮತ್ತೆ ಮಲೆನಾಡಿನ ಕೆಳಭಾಗದ ನೀರನ್ನ ಅಂದ್ರೆ ಸಮುದ್ರಕ್ಕೆ ಹೋಗಿ ಸೇರ್ತಾ ಇದ್ದಂಥ ನೀರನ್ನ ಇಲ್ಲಿ ಬಯಲು ಸೀಮೆಗೆ ತರುವಂಥ ಒಂದು ಯೋಜನೆ ಅದು. ಸೊ ಆ ಯೋಜನೆಯ ಬಗ್ಗೆ ಕೂಡ ತುಂಬಾ ಪರ ವಿರೋಧ ಚರ್ಚೆಗಳಿದ್ದಾವೆ. ಈ ಒಂದು ಯೋಜನೆಗಳಿಗೆ ಒಟ್ಟು ಎಂಟು ವಿಯರ್ಗಳಲ್ಲಿ ಲಭ್ಯ ಆಗೋ ನೀರನ್ನ ಕಾಲುವೆ ಸರಪಳಿ ಇನ್ನೂರ ನಲವತ್ತೊಂದು ಕಿಲೋಮೀಟರ್ವರೆಗೆ ಹರಿಸಲು ಕ್ರಮ ತಗೊಳ್ತೀವಿ ಅಂತ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ಹಾಗೆಯೇ ಭದ್ರಾ ಮೇಲ್ದಂಡೆ, ಕೃಷ್ಣಾ ಮೇಲ್ದಂಡೆ ಮತ್ತೆ ಮುಖ್ಯವಾಗಿ ಬೆಂಗಳೂರಿನ ಕುಡಿಯುವ ನೀರಿಗೆ ಒದಗಿಸುವಂತಹ ಮೇಕೆದಾಟು ಯೋಜನೆ ಕೂಡ ಇದರಲ್ಲಿ ಪ್ರಸ್ತಾಪ ಆಗಿದೆ. ಕಳಸಾ ಬಂಡೂರಿ ನಾಲಾ ತಿರುವು ಯೋಜನೆ ಕೂಡ ಪ್ರಸ್ತಾಪ ಆಗಿದೆ. ತುಂಗಭದ್ರಾ ಜಲಾಶಯದ ಹೂಳು ತೆಗೆಯುವ ವಿಚಾರ ಕೂಡ ಇದರಲ್ಲಿ ಹೇಳಿದ್ದಾರೆ. ಒಟ್ಟಾರೆ ಈ ಕ್ರಮಗಳು ನಮ್ಮ ರಾಜ್ಯದಲ್ಲಿ ಅದು ಕೃಷಿಗೆ ನೀರಾವರಿ ಒದಗಿಸೋದಿರಬಹುದು, ಮತ್ತೆ ನಗರಗಳಿಗೆ ಕುಡಿಯುವ ನೀರು ಕಲ್ಪಿಸುವಂಥದ್ದಿರಬಹುದು, ಇವುಗಳಿಗೆ ಯಾವ ರೀತಿ ಅದು ಅನುಕೂಲ ಮಾಡಿಕೊಡುತ್ತೆ?
ಸಿ ಕರ್ನಾಟಕ ರಾಜ್ಯ ಒಂದು ಅದೃಷ್ಟವಾದಂಥ ರಾಜ್ಯ ಅಂತ ಹೇಳ್ಬೋದು. ಯಾಕಂದರೆ ನಮಗೆ ಉತ್ತರ ಕರ್ನಾಟಕದಲ್ಲಿ ಕೃಷ್ಣಾ ನದಿ ಇದೆ, ಆಮೇಲೆ ಕೆಳಗ ಭಾಗದಲ್ಲಿ ನೋಡಿದರೆ ಕಾವೇರಿ ನದಿ ಇದೆ, ಮಧ್ಯ ತುಂಗಭದ್ರೆ ಇದ್ದಾರೆ.
ಮಧ್ಯ ತುಂಗಭದ್ರೆ ಇದ್ದಾರೆ
ಸೊ ಹಾಗಾಗಿ ನಮ್ಮ ಕರ್ನಾಟಕಕ್ಕೆ ನಾವು ಯಾವಾಗಲೂ ಒಂದು ನ್ಯಾಚುರಲ್ ಬೆನಿಫಿಟ್ ಅಂದರೆ ಆ ಒಂದು ಏನೋ ನೀರು ಅಂತ ಬಂದಾಗ ನಮ್ಮ ರಾಜ್ಯಕ್ಕೆ ಯಾವಾಗಲೂ ಒಂದು ಅದೊಂದು ರಿಸೋರ್ಸಸ್ಗಳಿಗೆ ಯಾವಾಗಲೂ ಇದೆ. ಆದರೆ ಅತಿ ಹೆಚ್ಚು ಈ ಒಂದು ನೀರಿನಿಂದ ಏನೋ ತೊಂದರೆ ಅನುಭವಿಸಿರುವಂಥ ರಾಜ್ಯನೂ ಕರ್ನಾಟಕ ಅಂತಾನೆ ಹೇಳ್ಬೋದು.
ಕರ್ನಾಟಕ. ಹೌದು ಹೌದು
ಯಾಕಂದ್ರೆ ಮೇಲ್ಗಡೆ ನೋಡಿದ್ರೆ ಅಲ್ಲಿ ನಮಗೆ ಮಹಾರಾಷ್ಟ್ರ ಮತ್ತು ಆಂಧ್ರ ಜೊತೆ ಕೃಷ್ಣಾ ನದಿ ಸಲ ನೀರಿನಾಗಿ ತೊಂದರೆ ಅನುಭವಿಸುವಂಥದ್ದಿದೆ, ಕೆಳಗಡೆ ತಮಿಳುನಾಡು ಜೊತೆ ನೋಡ್ತಾ ಇದ್ದೀವಿ. ಹಾಗೆ ಸೊ ಒಟ್ಟಾರೆ ಹೇಳೋದಾದ್ರೆ ನಮ್ಮ ಇಡೀ ರಾಜ್ಯದಲ್ಲಿ ಈ ಒಂದು ಜಲಾಶಯಗಳು ಏನಿದೆ ಮತ್ತು ಕಾಲುವೆಗಳು ನೀರಿನ ಮೂಲಕ ಒಂದು ರೈತರಿಗೆ ತುಂಬಾ ಅನುಕೂಲ ಆಗಿದೆ. ಯಾಕಂದ್ರೆ ನಾನು ಉತ್ತರ ಕರ್ನಾಟಕದಿಂದ ಬಂದಿರೋದ್ರಿಂದ ನಾನು ನೋಡಿದ್ದೀನಿ, ಕೃಷ್ಣಾ ಮೇಲ್ದಂಡೆ ಯೋಜನೆಯಿಂದ ಎಷ್ಟೋ ಸಾವಿರಾರು ಲಕ್ಷಾಂತರ ರೈತರು ಹೇಗೆ ಅದರದ ಅನುಭವನ ಅನುಕೂಲನ ಪಡೆದಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಹೇಳ್ತಾ ಇದ್ದೀವಿ. ಅದು ಎಲ್ಲೋ ಒಂದ್ ಕಡೆ ನಮ್ಮ ರಾಜ್ಯದಲ್ಲಿ ಆಗಿ ಹೋಗಿರುವಂತ ಹಿಂದಿನ ಮುಖ್ಯಮಂತ್ರಿಗಳಾಗಿರ್ಬೋದು ಮತ್ತು ಈಗಿನ ಮುಖ್ಯಮಂತ್ರಿಯವರಿಗೂ ಇದರ ಒಂದು ಅರಿವಿದೆ. ಹಾಗಾಗಿ ಈ ಜಲಾಶಯಗಳಿಗೆ ಈ ಸರ್ಕಾರ ಯಾವುದೇ ಸರ್ಕಾರ ಇರಲಿ, ಅದು ನಾವು ಪಕ್ಷಾತೀತವಾಗಿ ಹೇಳೋದಾದ್ರೆ ಎಲ್ಲರೂ ಈ ಒಂದು ನೀರಾವರಿ ಯೋಜನೆಗಳಿಗೆ ಬಹಳಷ್ಟು ಒಂದಷ್ಟು ಬಜೆಟ್ ಅಲೋಕೇಟ್ ಮಾಡಿದ್ದಾರೆ. ಇತ್ತಿತ್ತಲಾಗಿ ನಾವು ಮಾತಾಡ್ತಾ ಇರುವಂತ ನೀವು ಹೇಳಿದಂಗೆ ಎತ್ತಿನ ಹೊಳೆ ಬಗ್ಗೆ ಹೇಳೋದಾದ್ರೆ ಅದು ಒಂದು ಒಳ್ಳೆಯ ಯೋಜನೆ. ಯಾಕಂದ್ರೆ ಇದರಿಂದ ಬಹಳಷ್ಟು ಏನು ಕೆಲವೊಂದು ಜಿಲ್ಲೆಗಳಿಗೆ ನೀರಿನ ಒಂದು ಅಭಾವ ಮತ್ತು ಹಾಗೇನೆ ಇವತ್ತು ಬರೀ ನಾವು ಅಗ್ರಿಕಲ್ಚರ್ಗಾಗಿ ಮಾತ್ರ ನೀರು ಅಂತ ಮಾತಾಡಂಗಿಲ್ಲ, ಇವತ್ತು ಸಿಟಿಗಳು ಬೆಳೀತಾ ಇರೋದ್ರಿಂದ ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿಸಲು ಇದು ತುಂಬಾ ಸಹಾಯ ಆಗಿದೆ ಅಂತ ನಾನು ಅನ್ಕೊಂತಾ ಇದ್ದೀನಿ.
ಹೌದು. ಮತ್ತು ಸರ್, ನಮ್ಮ ಈ ರಾಮನಗರ ಜಿಲ್ಲೆಯನ್ನು ರೇಷ್ಮೆ ನಗರ ಅಂತ ನಾವು ಕರಿತೀವಿ. ಕರ್ನಾಟಕಕ್ಕೆ ರೇಷ್ಮೆಗೆ ಸಂಬಂಧಪಟ್ಟಂತೆ ತುಂಬ ಐತಿಹಾಸಿಕವಾದ ಒಂದು ಹಿನ್ನೆಲೆ ಇದೆ. ನಮ್ಮ ಮೈಸೂರು ಸಿಲ್ಕ್ಸ್ ಕೂಡ ತುಂಬ ಜಾಗತಿಕ ಮಟ್ಟದಲ್ಲಿ ಪ್ರಖ್ಯಾತವಾದಂತಹ ಒಂದು ಬ್ರಾಂಡ್ ನಮ್ಮದು. ಇಲ್ಲಿ ರೇಷ್ಮೆ ವಲಯಕ್ಕೆ ಕೆಲವೊಂದು ಕೊಡುಗೆಗಳನ್ನು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ. ರಾಮನಗರ ಮತ್ತೆ ಶಿಡ್ಲಘಟ್ಟ ಇಲ್ಲಿ ಹೈಟೆಕ್ ರೇಷ್ಮೆ ಗೂಡಿನ ಮಾರುಕಟ್ಟೆಯ ಒಂದು ಅನುಷ್ಠಾನಕ್ಕೆ ಇನ್ನೂರ ಐವತ್ತು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮೈಸೂರಿನಲ್ಲಿ ರೇಷ್ಮೆ ಗೂಡಿನ ಮಾರುಕಟ್ಟೆಗೆ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ರೇಷ್ಮೆ ಅಭಿವೃದ್ಧಿ ಯೋಜನೆಗೆ ಒಟ್ಟಾರೆ ಐವತ್ತೈದು ಕೋಟಿ ರೂಪಾಯಿ ಅನುದಾನವನ್ನ ಕೊಡ್ತೀವಿ ಎನ್ನುವ ಒಂದು ಬಜೆಟ್ ಘೋಷಣೆ. ಈ ಕ್ರಮಗಳು ರಾಜ್ಯವನ್ನ ಈ ರೇಷ್ಮೆ ವಲಯದಲ್ಲಿ, ರೇಷ್ಮೆ ರಫ್ತು ವಲಯದಲ್ಲಿ ಒಂದು ಪ್ರಮುಖ ತಾಣವನ್ನಾಗಿಸೋದಕ್ಕೆ, ಹಾಗೆಯೇ ಈ ರೇಷ್ಮೆ ಬೆಳೆಗಾರರೇನಿದ್ದಾರೆ ಮತ್ತೆ ರೇಷ್ಮೆ ವಲಯದಲ್ಲಿ ತೊಡಗಿರುವಂತಹ ಕಾರ್ಮಿಕರಿಗೆ ಯಾವ ರೀತಿ ಇವೆಲ್ಲ ಅನುಕೂಲ ಮಾಡಿಕೊಡುತ್ತೆ?
ಸೊ ಮೊಟ್ಟ ಮೊದಲನೇದಾಗಿ ಈ ರೇಷ್ಮೆ ಅನ್ನೋದು ಏನಿದೆಯಲ್ಲ, ಇವತ್ತು ನಮ್ಮ ರಾಜ್ಯದಲ್ಲಿ ಮತ್ತು ನಮ್ಮ ಭಾರತ ದೇಶದಲ್ಲಿ ಒಂದು ಅತಿ ಪ್ರಾಮುಖ್ಯವಾದಂಥ ಒಂದು ಉದ್ಯೋಗ ಆಗಿತ್ತು. ಆದರೆ ಯಾವಾಗ ಈ ಚೈನೀಸ್ ಸಿಲ್ಕ್ ಅಂತ ನಾವೇನು ಹೇಳ್ತೀವಿ, ಅದರ ಒಂದು ಹೊಡೆತದಿಂದ ಈ ಇಂಡಸ್ಟ್ರಿ ತುಂಬಾ ಸಫರ್ ಆಗಿರೋದು ನಾವು ನೋಡಿದ್ವಿ. ಇವತ್ತು ಬೆಂಗಳೂರಲ್ಲೇ ನೋಡಿರ್ಬೇಕು, ಎಷ್ಟೊಂದು ಜನ ಇವತ್ತು ಈ ರೇಷ್ಮೆ ಉದ್ಯೋಗ ಅಂದ್ರೆ ಈ ರೇಷ್ಮೆಗಳನ್ನ ಮಾಡ್ಕೊಂಡು ಅದರಿಂದ ಈ ನೂಲನ್ನು ತೆಗೆದು ಸೀರೆಗಳು ಮಾಡ್ತಿರೋ ಉದ್ಯೋಗಗಳು ಇವತ್ತು ಎಲ್ಲ ಮುಚ್ಚೋಗಿರೋದು ನಾವು ನೋಡ್ತಾ ಇದೀವಿ. ಆದ್ರೆ ತಿರ್ಗಾ ಇವತ್ತು ಏನಾಗ್ತಾ ಇದೆ ಅಂತಂದ್ರೆ, because ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಏನ್ ಮಾಡ್ತಾ ಇದ್ದಾರೆ, ಕೇಂದ್ರ ಸರ್ಕಾರ ಮೇಕ್ ಇನ್ ಇಂಡಿಯಾ ಅಡಿನಲ್ಲಿ ಏನೋ ಇವತ್ತು ವಾಪಸ್ ಇಂಥ ಉದ್ಯೋಗಗಳನ್ನ ಅದನ್ನ ಪುನರ್ಜೀವನಗೊಳಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ರಾಜ್ಯ ಸರ್ಕಾರ ಈ ರೇಷ್ಮೆ ಒಂದು ಬೆಳೆಗಾರರಿಗೆ ಮತ್ತು ರೇಷ್ಮೆಗೆ ಏನು ಸ್ಪೆಷಲಿ ನಮ್ಮ ರಾಮನಗರ ಏನಿದೆ, ಇದು ರೇಷ್ಮೆ ಒಂದು ಜಿಲ್ಲೆ ಅಂತಾನೆ ಕರಿತೀವಿ ನಾವು, ಅಂತ ಒಂದು ಜಿಲ್ಲೆಗೆ ಕೊಡ್ತಾ ಇರುವಂತ ಸಹಾಯದಿಂದ ಮುಂದಿನ ದಿನಗಳಲ್ಲಿ ರೇಷ್ಮೆ ಬೆಳೆಗಾರರಿಗೆ ಮತ್ತು ರೇಷ್ಮೆ ಬೆಳೆಗಾರರು ಅಲ್ಲದೇ ರೇಷ್ಮೆಗೆ ಸಂಬಂಧಪಟ್ಟಿರುವಂತ ಉದ್ಯೋಗಗಳು ಸೃಷ್ಟಿಯಾಗುವಂತ ಸಹಾಯ ಆಗುತ್ತೆ ಅಂತ ನನಗನ್ಸುತ್ತೆ.
ಹಾಗೆಯೇ ಈಗ ಕೃಷಿಯನ್ನು ಹೊರತುಪಡಿಸಿದರೆ ಎಂ ಎಸ್ ಎಂ ಇ ಅಥವಾ ಸೂಕ್ಷ್ಮ, ಸಣ್ಣ ಮತ್ತು ಅತಿ ಸಣ್ಣ ಕೈಗಾರಿಕಾ ವಲಯ ಏನಿದೆ, ಇದು ನಮ್ಮ ಆರ್ಥಿಕತೆಗೆ ಇದು ಕೂಡ ಒಂದು ರೀತಿಯ ಬೆನ್ನೆಲುಬು. ಇದು ಅತಿ ಹೆಚ್ಚು ಉದ್ಯೋಗಾವಕಾಶ ಸೃಷ್ಟಿಸಿರುವಂತಹ ಒಂದು ವಲಯ, ಹಾಗೆಯೇ ರಫ್ತಿಗೆ ಹೆಚ್ಚು ಕೊಡುಗೆ ಕೊಡ್ತಾ ಇರುವಂತಹ ವಲಯ ಇದು ಎಂ ಎಸ್ ಎಂ ಇ. ಈ ಎಂ ಎಸ್ ಎಂ ಇ ವಲಯದಲ್ಲಿ ಬಹು ಹಿಂದಿನಿಂದ ಒಂದು ಬೇಡಿಕೆ ಇತ್ತು. ಅದನ್ನ ಈ ಒಂದು ಬಜೆಟ್ ಅಲ್ಲಿ ಒಂದು ಪ್ರಸ್ತಾಪವನ್ನ ನಾವು ಕಾಣಬಹುದು. ಅದೇನು ಅಂದ್ರೆ ಪ್ರತ್ಯೇಕ ಎಂ ಎಸ್ ಎಂ ಇ ನೀತಿ ಜಾರಿಗೊಳಿಸ್ತೀವಿ ಅಂತ. ಈ ಒಂದು ಕ್ರಮ ನಮ್ಮ ಎಂ ಎಸ್ ಎಂ ಇ ವಲಯವನ್ನ ಯಾವ ರೀತಿ ಬಲಪಡಿಸುತ್ತೆ ಅಂತ ತಾವು ಹೇಳ್ತೀರಿ?
ಮೊದಲನೇದಾಗಿ ಎಂ ಎಸ್ ಎಂ ಇನಲ್ಲಿ ಒಂದು ಮಾಡಿರುವಂಥ ಉದ್ದೇಶ ಬಂದ್ಬಿಟ್ಟು ಇದು ಅತಿ ಹೆಚ್ಚು ಉದ್ಯೋಗಗಳನ್ನು ಸೃಷ್ಟಿ ಮಾಡುವಂಥ ಡಿಪಾರ್ಟ್ಮೆಂಟ್ ಅಂತ ಹೇಳ್ಬೋದು. ಅಥವಾ ಏನೋ ಅದಕ್ಕೆ ಒಂದು ಇಂಪಾರ್ಟೆಂಟ್ ಏನಂತಂದ್ರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಎಂ ಎಸ್ ಎಂ ಇನಲ್ಲಿ ಒಂದು ದೊಡ್ಡ ಕೊರತೆ ಏನಿದೆ ಅಂತಂದ್ರೆ ಸ್ಕಿಲ್ ಡೆವಲಪ್ಮೆಂಟ್ ಏನಿದೆಯಲ್ಲ ಅದು ತುಂಬಾ ಕೆಳಮಟ್ಟದಲ್ಲಿದೆ. ಇವತ್ತೂ ನಾವು ನೋಡಿದ್ರೆ ಬಹಳಷ್ಟು ಇವತ್ತು ಏನೋ ಇಂಡಸ್ಟ್ರಿ ನಡೆಸ್ತಾ ಇರುವಂಥವ್ರದ್ದು ಒಂದೇ ಒಂದು ಕೊರಗೆ ಏನಪ್ಪಾ ಅಂತಂದ್ರೆ ಅವರಿಗೆ ಈ ಸ್ಕಿಲ್ ಡೆವಲಪ್ಮೆಂಟ್ ಆಗಿರೋ ಅಂದ್ರೆ ಸ್ಕಿಲ್ಡ್ ಆಗಿರುವಂಥ ಲೇಬರ್ಗಳು ಸಿಗೋದಾಗಿರ್ಬೋದು ಅಥವಾ ಅದಕ್ಕೆ ಬೇಕಾಗಿರುವಂಥ ಎಂಪ್ಲಾಯೀಸ್ ಸಿಗೋದು ಇವತ್ತೂ ಕಷ್ಟ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಏನೋ ಒಂದು ಈ ಒಂದು ಬಜೆಟ್ ಅಲ್ಲಿ ಮಾಡ್ತಾ ಇದ್ದಾರೆ ಅಂದ್ರೆ ಅವರಿಗೆ ಸ್ಕಿಲ್ ಡೆವಲಪ್ಮೆಂಟ್ಗೆ ಬೇಕಾಗಿರೋ ಕೆಲವೊಂದು ಪ್ರೈವೇಟ್ ಕಂಪ್ನಿಗಳ ಜೊತೆ ಟೈಅಪ್ ಮಾಡಿಕೊಂಡು, ರೈಟ್, ರೀಸೆಂಟ್ಲಿ ನಾವು ನೋಡಿದ್ವಿ ಸೈಮನ್ಸ್ ಅಂತ ಒಂದು ಕಂಪ್ನಿ ಜೊತೆನು ಮತ್ತೆ ಬಾಷ್ ಅಂತ ಕಂಪ್ನಿಗಳ ಜೊತೆ ರಾಜ್ಯ ಸರ್ಕಾರ ಒಂದು ಟೈಅಪ್ ಮಾಡಿ ಅಂದ್ರೆ ಅವ್ರ ಜೊತೆಗೆ ಒಂದು ಏನೋ ಕೈ ಜೋಡಿಸಿ ಕೆಲವೊಂದಷ್ಟು ಈ ಸ್ಕಿಲ್ ಡೆವಲಪ್ಮೆಂಟ್ಗೂ ಸಹಾಯ ಮಾಡ್ತಾ ಇರೋದು ನೋಡ್ತಾ ಇದೀವಿ. ಇನ್ನೊಂದು ಇಂಪಾರ್ಟೆಂಟ್ ಏನಂತಂದ್ರೆ ನನ್ನ ವೃತ್ತಿ ನನ್ನ ಆಯ್ಕೆ ಅನ್ನೋ ಒಂದು ದೃಷ್ಟಿಯಿಂದ ಅಂದ್ರೆ ಬಹಳಷ್ಟು ಜನ ಈ ಸ್ಕಿಲ್ ಡೆವಲಪ್ಮೆಂಟ್ ನ ನಾವು ಅವರು ಒಂದು ಪದವಿನ ಪಡೆದಾದ್ಮೇಲೆ ತಿಳ್ಕೊಳ್ಳೋದಕ್ಕಿಂತನೂ ಕೆಳಮಟ್ಟದಲ್ಲಿ ಅಂದ್ರೆ ಅವ್ರ ಹೈಸ್ಕೂಲ್ ಲೆವೆಲ್ ಅಲ್ಲಿ ಮತ್ತು ಕಾಲೇಜು ಲೆವೆಲ್ಗಳಲ್ಲಿ ಅದನ್ನು ಹೇಗೆ ಪಡೆದುಕೊಳ್ಬಹುದು ಅದಕ್ಕೂ ಸಹ ಕೆಲವೊಂದಷ್ಟು ಈ ಸರ್ಕಾರ ಪ್ರಯತ್ನ ಮಾಡ್ತಿರೋದು ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ಸೊ ಒಟ್ಟಲ್ಲಿ ಹೇಳೋದೇ ಆದ್ರೆ skill development is very very important. And M S M ನಲ್ಲಿ ಒಂದು ಇಂಪಾರ್ಟೆಂಟ್ ನನ್ಗಂದಂಗೆ ಇನ್ಫ್ರಾಸ್ಟ್ರಕ್ಚರ್ ಕೊಡುವಂಥದ್ದು ನೆಸೆಸಿಟಿ ಇದೆ. ಇವತ್ತು ಬಹಳಷ್ಟು ಎಂ ಎಸ್ ಎಂ ಇಗಳು ಯಾಕೆ ತೊಂದರೆ ಅನುಭವಿಸ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಬೇಕಾಗಿರುವಂತ ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಬೋದು, ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಮೇನ್ ಬಂದ್ಬಿಟ್ಟು ಅವರಿಗೆ ವಿದ್ಯುತ್ ಕೊಡುವಂಥದ್ದಾಗಿರ್ಬೋದು, ನೀರಿನ ಸೌಕರ್ಯ ಕೊಡುವಂಥದ್ದಾಗಿರ್ಬೋದು, ಮತ್ತೆ ಕೆಲವೊಂದು ಝೋನ್ಗಳನ್ನ ಕ್ರಿಯೇಟ್ ಮಾಡುವಂಥದ್ದು. ನಿಮ್ಮನ್ನೆಲ್ಲ ನೋಡಿದ್ವಿ, ಇವಾಗ ಇಡೀ ಒಂದು ಭಾರತ ದೇಶದಲ್ಲಿ ಡಿಜಿಟಲ್ ಇಂಡಿಯಾ ಅಂತ ಡೆವಲಪ್ ಆದ್ಮೇಲೆ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಜೊತೆ ಜೊತೆನೆ ಡಿಜಿಟಲ್ ಇಕ್ವಿಪ್ಮೆಂಟ್ಗಳ ಬಗ್ಗೆನೂ ಡಿಮ್ಯಾಂಡ್ ಕ್ರಿಯೇಟ್ ಆಗ್ತದೆ, ಸ್ಪೆಷಲಿ ಸೆಮಿ ಕಂಡಕ್ಟರ್ಸ್ ಅಂತ ಹೇಳ್ಬೋದು. ಸೊ ಇದಕ್ಕೆ ಈ ಒಂದು ಸರ್ಕಾರ ಬಹಳಷ್ಟು ಒಂದಷ್ಟು ಏನು ಲ್ಯಾಂಡ್ ಕೊಡೋದಾಗಿರ್ಬೋದು, ಮತ್ತೆ ಇನ್ಫ್ರಾಸ್ಟ್ರಕ್ಚರ್ ಕೊಡೋದಾಗಿರ್ಬೋದು, ಮತ್ತೆ ಕೆಲವೊಂದಷ್ಟು ಅವರಿಗೆ ಕಡಿಮೆ ದರದಲ್ಲಿ ಬಡ್ಡಿ ಕೊಡುವಂಥದ್ದು, ಸಾಲ ಕೊಡುವಂಥದ್ದು.
ಹೌದು ಹೌದು ಹೌದು
ಇದರಿಂದ ಏನಾಗುತ್ತಂದ್ರೆ ಅವರ ಉದ್ಯೋಗಗಳನ್ನ ಮಾಡಿ ಅದರಿಂದ ಒಂದ್ ಒಂದಷ್ಟು ಉದ್ಯೋಗ ಅವಕಾಶಗಳನ್ನ ಕ್ರಿಯೇಟ್ ಮಾಡಿ ಇದರಿಂದ ಅವರ ಆದಾಯನ ಬೆಳೆದಲ್ಲದೆ ಸರ್ಕಾರಕ್ಕೂ ಒಂದು ಆದಾಯ ಬರುವಂತ ಸಹಾಯ ಆಗುತ್ತಂತ ನನಗನ್ಸುತ್ತೆ.
ತಾವು ಹೇಳಿದಾಗೆ ಈ ಸಾಲದ ಒಂದು ಬಡ್ಡಿ ದರ ಕಡಿಮೆ ಮಾಡಬೇಕು ಅನ್ನೋದು ಕೂಡ ಎಂ ಎಸ್ ಎಂ ಇ ವಲಯದಲ್ಲಿ ಬಹು ಹಿಂದಿನಿಂದ ಇದ್ದ ಬೇಡಿಕೆ. ಅದರ ಜೊತೆಗೆ ಈ ಎಂ ಎಸ್ ಎಂ ಇ ವಲಯದಲ್ಲಿ ಏನು ಮಧ್ಯಮ ಮತ್ತೆ ಸೂಕ್ಷ್ಮ ಮತ್ತು ಅತಿ ಸಣ್ಣ ಇದೆಯಲ್ಲ, ಇಲ್ಲಿನ ಕೆಲವು ಈ ಸರ್ಕಾರ ಇವು ಮೂರಕ್ಕೂ ಒಂದೇ ರೀತಿಯ ನೀತಿ ಮಾಡಿರೋದ್ರಿಂದ ಸಣ್ಣ ಮತ್ತು ಅತಿ ಸಣ್ಣ ವಲಯಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಇದೆ ಅನ್ನುವ ಕೂಗು ಇತ್ತು. ಹಾಗೆಯೇ ರಾಜ್ಯದಿಂದ ರಾಜ್ಯಕ್ಕೆ ಕಾರ್ಮಿಕರ ಒಂದು ಕೂಲಿ ದರ ವ್ಯತ್ಯಾಸ ಆಗುತ್ತೆ, ಇದು ಕೂಡ ನಮ್ಮ ಕರ್ನಾಟಕಕ್ಕೆ ಒಂದು ರೀತಿಯಲ್ಲಿ ತೊಂದರೆ ಉಂಟು ಮಾಡ್ತಾ ಇದೆ ಅನ್ನುವ ಒಂದು ಕೂಗಿತ್ತು. ಈಗ ಎಂ ಎಸ್ ಎಂ ಇ ಹೊಸ ನೀತಿಯಿಂದ ಅದು ಯಾವ ರೀತಿ ಮಾಡ್ತಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ನಾವು ನೋಡಬಹುದು.
ಈಗ ಇನ್ನೊಂದು ಒಂದು ಪಾಯಿಂಟ್ ನಾನು ಇಲ್ಲಿ ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಪಕ್ಕದ ರಾಜ್ಯದ ತಮಿಳುನಾಡಲ್ಲಿ ನೋಡೋದೇ ಆದರೆ ಇವತ್ತು ಇಡೀ ಅತಿ ಹೆಚ್ಚು ಉದ್ಯೋಗ ಅವಕಾಶಗಳು ಅಂದರೆ ಎಂ ಎಸ್ ಎಂ ನಲ್ಲಿ ಉದ್ಯೋಗವನ್ನು ಕ್ರಿಯೇಟ್ ಮಾಡಿರುವಂಥ ರಾಜ್ಯ ಯಾವುದಾದ್ರೂ ಇದ್ರೆ ಅದು ತಮಿಳುನಾಡು. ಇದಕ್ಕೆ ಮೇನ್ ಕಾರಣ ಏನಂತಂದ್ರೆ ಅಲ್ಲಿ ಲ್ಯಾಂಡ್ ಆಕ್ಟ್ ಏನಿದೆ, ಯಾವುದೇ ಒಬ್ಬ ವ್ಯಕ್ತಿ ಒಂದು ಕಂಪ್ನಿನ ಶುರು ಮಾಡಬೇಕು, ಒಂದು ಇಂಡಸ್ಟ್ರಿನ ಸ್ಟಾರ್ಟ್ ಮಾಡಬೇಕಂದ್ರೆ ಅಲ್ಲಿರುವಂಥ ಒಂದು ಲ್ಯಾಂಡ್ ಆಕ್ಟ್ ಏನಿದೆ ಅಲ್ಲ ತುಂಬಾ ಸಹಾಯವಾಗಿರುವಂಥದ್ದಿದೆ.
ಹೌದು ಹೌದು
ಆಮೇಲೆ ಅಲ್ಲಿ ಗೌರ್ಮೆಂಟ್ ಬಹಳಷ್ಟು ಅವ್ರಿಗೆ ಈ ಸಬ್ಸಿಡಿಗಳನ್ನ ಕೊಡೋದಾಗಿರ್ಬೋದು ಮತ್ತೆ ಟ್ಯಾಕ್ಸ್ ರಿಬೇಟ್ಗಳು ಕೊಡೋದ್ರಿಂದ ಅವ್ರದ್ದು ಒಂದೇ ಒಂದು ಉದ್ದೇಶ ಏನಂದ್ರೆ ಅವರ ರಾಜ್ಯದಲ್ಲಿರುವಂಥ ಯುವಕರಿಗೆ ಉದ್ಯೋಗ ಕೊಡೋದ್ರಿಂದ ಅವ್ರಿಗೆ ಈ ಸರ್ಕಾರ ಕಡೆಯಿಂದ ಇಂಡಸ್ಟ್ರಿ ನಡೆಸೋರಿಗೆ ಈ ತರ ಒಂದು ರಿಬೇಟ್ಗಳು ಕೊಡ್ತೀವಿ ಅನ್ನೋ ಒಂದು ಇನ್ನೂ ಒಂದು ಒಂದು ಅಗ್ರಿಮೆಂಟ್ ಜೊತೆಗೆ ಅವ್ರು ಕೊಡ್ತಾ ಇರೋದ್ರಿಂದ ಅಲ್ಲಿ ಬಹಳಷ್ಟು ಉದ್ಯೋಗ ಸೃಷ್ಟಿ ಆಗ್ತದೆ. ಇವತ್ತು ಟಾಟಾ ಆಗಿರ್ಬೋದು, ಏನೋ ಟಿ ವಿ ಎಸ್ ಆಗಿರ್ಬೋದು, ದೊಡ್ಡ ದೊಡ್ಡಂತ ಇಂಡಸ್ಟ್ರಿಗಳು ಇವತ್ತು ಅಲ್ಲಿ ಹೋಗಿರೋದು ನೋಡ್ತಾ ಇದ್ವಿ.
ಹೌದು ಹೌದು ಹೌದು
ಇದರಿಂದ ಏನಾಗುತ್ತೆ, ಒಂದು ದೊಡ್ಡ ಆರ್ಗನೈಸೇಷನ್, ಫಾರ್ ಎಕ್ಸಾಂಪಲ್ ಈಗ ಟಿ ವಿ ಎಸ್ ಅನ್ನೋ ಒಂದು ದೊಡ್ಡ ಒಂದು ಸಂಸ್ಥೆಯಲ್ಲಿ ಶುರು ಮಾಡಿದಾಗ ಅದಕ್ಕೆ ಸಪ್ಲೈ ಮಾಡುವಂಥ ಆನ್ಸಿಲರಿ ಕಂಪ್ನಿಗಳು ಅದ್ರ ಸುತ್ತಮುತ್ತ ಕ್ರಿಯೇಟ್ ಆಗುತ್ತೆ.
ಹೌದು
ಅವು ಬಂದ್ಬಿಟ್ಟು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗಳು. ಹಾಗಾಗಿ ಒಂದು ದೊಡ್ಡ ಇಂಡಸ್ಟ್ರಿ ಜೊತೆ ಚಿಕ್ಕ ಚಿಕ್ಕ ಇಂಡಸ್ಟ್ರಿಗಳು ಯಾವಾಗ ಅದೊಂದು ಅಂದ್ರೆ ಅದ್ರದ್ದೊಂದು ಅಪರ್ಚುನಿಟಿ ಕ್ರಿಯೇಟ್ ಆಗುತ್ತೆ, ಅದರಿಂದ ಉದ್ಯೋಗ ಅವಕಾಶಗಳಿಗೆ ಇನ್ನೂ ಅವಕಾಶ ಇದೆ ಅಂತ ಹೇಳ್ಬೋದು.
ಕರೆಕ್ಟ್. ಈ ಎಂ ಎಸ್ ಎಂ ಇ ನೀತಿ ಜೊತೆಗೆ ಕರ್ನಾಟಕ ಜೈವಿಕ ತಂತ್ರಜ್ಞಾನ ಅಥವಾ ಈ ಬಯೋಟೆಕ್ನಾಲಜಿ ನೀತಿಯನ್ನು ಕೂಡ ಮಾಡ್ತೀವಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೊಂಬತ್ತರವರೆಗೆ. ಈ ಐದು ವರ್ಷದ ಒಂದು ಬಿ ಟಿ ನೀತಿ ಅದು. ನಮ್ಮ ಬೆಂಗಳೂರು ಮತ್ತೆ ಕರ್ನಾಟಕ ಇಡೀ ಭಾರತದಲ್ಲೇನೆ ವಿಜ್ಞಾನ, ತಂತ್ರಜ್ಞಾನ, I T ಮತ್ತೆ ಬಿ ಟಿಗೆ ಅತ್ಯಂತ ಒಂದು ರೀತಿಯ ರಾಜಧಾನಿ ಇರೋ ತರ ಇರುವಂತಹ ನಗರ ಇದು ಬೆಂಗಳೂರು. ಈ ಕಾರಣದಿಂದಾಗಿಯೇ ಬೆಂಗಳೂರಲ್ಲಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಕೂಡ ಉಂಟಾಗಿರೋದನ್ನು ನಾವು ನೋಡ್ತೀವಿ. ಜನದಟ್ಟಣೆ ಸಮಸ್ಯೆ, ಸಂಚಾರ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ ಇತ್ಯಾದಿ. ಈಗ ಇದನ್ನ ಈ ಒಂದು ಹಿನ್ನೆಲೆಯಿಂದ ಹೊಸ I T ನೀತಿನಲ್ಲಿ ಟೈರ್ ಟೂ ಮತ್ತೆ ಟೈರ್ ತ್ರೀ ಅಂತ ನಾವೇನ್ ಹೇಳ್ತೀವಿ, ಆ ನಗರಗಳಿಗೆ ಕೂಡ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರವನ್ನ ವಿಸ್ತರಣೆ ಮಾಡೋದಕ್ಕೆ ಈ ಬಜೆಟ್ ನಲ್ಲಿ ಒಂದು ಘೋಷಣೆ ಮಾಡಿದ್ದಾರೆ. ಹಾಗೆಯೇ ಬೆಂಗಳೂರಿನಲ್ಲಿರುವ I I S C ಜೊತೆಗೆ ಒಂದು ಕ್ವಾಂಟಮ್ ಕಂಪ್ಯೂಟರ್ ಆ ಒಂದು ಯೋಜನೆಯನ್ನ ಜಾರಿಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಈ ಎಲ್ಲ ಕ್ರಮಗಳು ನಮ್ಮ ಬೆಂಗಳೂರಿನ ಒಂದು ಹೊರೆಯನ್ನ ಕಡಿಮೆ ಮಾಡಿಸುವುದು, ಅದರ ಜೊತೆಗೆ ಕರ್ನಾಟಕವನ್ನ ದೇಶದಲ್ಲೇನೆ ವಿಜ್ಞಾನದ ಒಂದು ಪ್ರಮುಖ ತಾಣವಾಗಿ ಹೊರಹೊಮ್ಮಿಸುವುದು, ಇದು ಯಾವ ರೀತಿಯಲ್ಲಿ ಈ ಬಜೆಟ್ ಕೊಡುಗೆ ಆಗಬಹುದು?
ಸಿ ಇವತ್ತು ಬೆಂಗಳೂರು ಬೆಳೀತಾ ಇರುವಂಥ ರೀತಿಗೆ ಮುಖ್ಯವಾಗಿ ಕಾರಣ ಬಂದ್ಬಿಟ್ಟು ನೀವು ಹೇಳಿದಂಗೆ I T B T ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇವತ್ತು ಭಾರತದಲ್ಲಿ ಇವತ್ತು ಬೇರೆ ರಾಜ್ಯಗಳಿಂದ ಬಹಳಷ್ಟು ಜನರು ಬಂದು ಇವತ್ತು ಉದ್ಯೋಗ ಅವಕಾಶಗಳನ್ನ ನೋಡ್ಕೋತ ಇವತ್ತು ಬೆಂಗಳೂರು ಅದ್ರದ್ದು ಬೃಹದಾರಕವಾಗಿ ಬೆಳೀತಾ ಇದೆ. ಇವತ್ತು ನಾವು ನೋಡ್ತಾ ಇದೀವಿ ಬರುವಂತ ದಿನಗಳಲ್ಲಿ ಇದ್ರದ್ದು ಮೇಜರ್ ಆಗಿ ಹೇಗೆ ಈ ಒಂದು ಇನ್ಫ್ರಾಸ್ಟ್ರಕ್ಚರ್ ಜೊತೆ ಜೊತೆ ನಮ್ಮಲ್ಲಿ ಇವತ್ತು ಈ ಮಾಲಿನ್ಯತೆನ ಕಾಪಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಈ ಒಂದು ದೃಷ್ಟಿಯಿಂದ ಏನ್ ಸರ್ಕಾರ ಈ ಕೆಲವೊಂದು ಟಿಯರ್ ತ್ರೀ ಸಿಟಿಗಳು ಅಥವಾ ಟಿಯರ್ ಟು ಸಿಟಿಗಳು ಅಂತ ನಾವೇನ್ ಹೇಳ್ತಾ ಇದ್ವಿ, ಅಲ್ಲಿ ಅದನ್ನ ಡೆವಲಪ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಇದು ಕಳೆದ ಹತ್ತು ಹನ್ನೊಂದು ವರ್ಷದಿಂದ ಸರ್ಕಾರ ಪ್ರಯತ್ನ ಮಾಡ್ತಾ ಇದೆ. ಅದರದ ಒಂದು ಪ್ರಯೋಗವಾಗಿ ಇವತ್ತು ಇನ್ಫೋಸಿಸ್ ಆಗಿರ್ಬೋದು, ವಿಪ್ರೋ ಆಗಿರ್ಬೋದು, ಇವತ್ತು ಹುಬ್ಬಳ್ಳಿನಲ್ಲಿ ಅವ್ರದ್ದು ಕೆಲವೊಂದಷ್ಟು ಏನೋ ಡಿಪಾರ್ಟ್ಮೆಂಟ್ಗಳನ್ನ ಮೈಗ್ರೇಟ್ ಮಾಡಿರುವಂಥದ್ದು ನೋಡ್ತಾ ಇದ್ವಿ, ಮೈಸೂರಲ್ಲಿ ಮಾಡಿರೋದು ನೋಡ್ತಾ ಇದ್ವಿ, ಮಂಗಳೂರಲ್ಲೂ ಮಾಡೋದು ನೋಡ್ತಾ ಇದ್ವಿ. ಬಟ್ ಆದ್ರೂ ಎಲ್ಲೋ ಒಂದ್ ಕಡೆ ಈ ಸಾಫ್ಟ್ವೇರ್ ಅಥವಾ I T B ಟಿಗಳಿಗೆ ಈ ಒಂದು ಟಿಯರ್ ಟು ಟಿಯರ್ ತ್ರೀ ಸಿಟಿಗಳಿಗೆ ಹೋಗಲು ಅನುಕೂಲ ಆಗುವಂತ ಕೆಲವೊಂದಷ್ಟು ಮೂಲ ಏನೋ ಭೂತ ಸೌಕರ್ಯಗಳು ಕೊಡುವಂಥದ್ದು ನೆಸೆಸಿಟಿ ಇದೆ.
ಹೌದು ಹೌದು
ಫಾರ್ ಎಕ್ಸಾಂಪಲ್, ಇವಾಗ ಅಲ್ಲಿ ಒಂದು ಡೊಮೆಸ್ಟಿಕ್ ಏರ್ಪೋರ್ಟ್ ಕ್ರಿಯೇಟ್ ಮಾಡುವಂಥದ್ದಾಗಿರ್ಬೋದು, ಅದಕ್ಕೆ ಬೇಕಾಗಿರುವಂಥ ಒಂದು ರೈಲ್ವೆ ಮತ್ತು ರೋಡ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡುವಂಥದ್ದಾಗಿರ್ಬೋದು, ಮತ್ತೆ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಹಾಸ್ಪಿಟಾಲಿಟಿ ಇಂಡಸ್ಟ್ರಿ ಡೆವಲಪ್ ಆಗಬೇಕಾಗಿರುವಂಥದ್ದು. ಈ ಎಲ್ಲಾ ಡೆವಲಪ್ಮೆಂಟ್ಗಳು ಸರ್ಕಾರ ತೆಗೆದುಕೊಂಡು ಅದು ಮಾಡೋದೇ ಆದ್ರೆ ಬರೋ ದಿನಗಳಲ್ಲಿ ಇದರದ್ದು ಖಂಡಿತವಾಗ್ಲೂ ಈ ಒಂದು ಬೆಂಗಳೂರಿಂದ ಬೇರೆ ಸಿಟಿಗಳಿಗೆ ನಾವು ಅದನ್ನ ಟ್ರಾನ್ಸ್ಫರ್ ಮಾಡೋಕ್ಕೆ ಅವಕಾಶ ಇದ್ದೇ ಇದೆ. ಆದ್ರೆ ಎಲ್ಲಿವರೆಗೆ ಈ ಡೆವಲಪ್ಮೆಂಟ್ ಮಾಡಲ್ಲ ಅಲ್ಲಿವರೆಗೆ ಈ ಕಂಪ್ನಿಗಳು ಆ ಒಂದು ಸ್ಥಳಗಳಿಗೆ ಹೋಗಿ ಅವರು ಕೆಲಸ ಮಾಡುವಂಥದ್ದು ತುಂಬಾ ಕಡಿಮೆ ಅಂತ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ತಮಿಳುನಾಡಲ್ಲಿ ನೋಡಿ, ಹೊಸೂರು ಬಂದ್ಬಿಟ್ಟು part of Tamil Nadu, not very close to ಇವತ್ತು ಚೆನ್ನೈಗಿಲ್ಲ.
ಹೌದು.
ಆದ್ರೂ ಸಹ ಹೊಸೂರು ಇವತ್ತು ಇಂಡಸ್ಟ್ರಿಯಲ್ ಹಬ್ ಆಗಿ ಡೆವಲಪ್ ಮಾಡಿದ್ದಾರೆ. ಯಾಕಂದ್ರೆ ಇವತ್ತು ಅದರದ್ದು ಅಡ್ವಾಂಟೇಜ್ ಏನಿದೆ, ಒಂದು ಬೆಂಗಳೂರಿಗೆ ಹತ್ತಿರವಾಗಿದೆ, ಎಲ್ಲಕ್ಕಿಂತ ಇಂಪಾರ್ಟೆಂಟು ತಮಿಳುನಾಡು ಸರ್ಕಾರ ಕೊಟ್ಟಿರುವಂತ ಅಲ್ಲಿ ಕೆಲವೊಂದು ಏನೋ ಮೂಲಭೂತ ಡೆವಲಪ್ಮೆಂಟ್ ಏನೋ ಸಬ್ಸಿಡಿಗಳಾಗಿರ್ಬೋದು, ರಿಬೇಟ್ ಆಗಿರ್ಬೋದು, ಎನ್ಕರೇಜ್ಮೆಂಟ್ ಆಗಿರ್ಬೋದು, ಅದರಿಂದ ಇವತ್ತು ಹೊಸೂರು ಬೆಳೀತಾ ಇದೆ. ಹಾಗೇನೆ ಕರ್ನಾಟಕ ಸರ್ಕಾರನೂ ಇದು ಮಾಡೋದೇ ಆದ್ರೆ ಬರುವ ದಿನಗಳಲ್ಲಿ ಬೆಳಗಾಂ ಆಗಿರ್ಬೋದು, ಹುಬ್ಳಿಗಳು ಆಗಿರ್ಬೋದು, ಇಂಥ ಪ್ಲೇಸ್ಗಳು I T B ಟಿಗೆ ಒಂದು ಒಳ್ಳೆ ಮ್ಯಾನ್ ಪವರ್ ಸಿಗುವಂಥದ್ದು ಮತ್ತು ಒಳ್ಳೆ ರಿಸೋರ್ಸ್ ಇರುವಂತ ಒಂದು ಜಿಲ್ಲೆಗಳಿಗೆ ಹೊರಹೊಮ್ಮುವಂಥ ಚಾನ್ಸಸ್ ಇದೆ.
ಮತ್ತು ಆಗಲೇ ತಾವು ಸ್ಕಿಲ್ ಡೆವಲಪ್ಮೆಂಟ್ ಬಗ್ಗೆ ಹೇಳ್ತಾ ಇದ್ರಿ. ಪ್ರಸ್ತುತ ಬಜೆಟ್ನಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ಗೆ ತುಂಬ ಒಂದು ಒತ್ತನ್ನು ಕೊಟ್ಟಿರೋದನ್ನು ನಾವು ಕಾಣ್ತೀವಿ. ಯುವ ನಿಧಿ ಫಲಾನುಭವಿ ಯುವಕರಿಗೆ ಇಂಡಸ್ಟ್ರಿ ಲಿಂಕೇಜ್ ಸೆಲ್ ಅಡಿಯಲ್ಲಿ ಕೌಶಲ್ಯ ತರಬೇತಿ ಕೊಡೋದಾಗಿರಬಹುದು. ಅದೇ ರೀತಿ ನನ್ನ ವೃತ್ತಿ ನನ್ನ ಆಯ್ಕೆ ಕಾರ್ಯಕ್ರಮದಡಿ ಸುಮಾರು ಎರಡೂವರೆ ಲಕ್ಷ ವಿದ್ಯಾರ್ಥಿಗಳಿಗೆ ವೃತ್ತಿ ಮಾರ್ಗದರ್ಶನ ಕೊಡೋದಾಗಿರಬಹುದು. ಹಾಗೆ ಬೆಂಗಳೂರಿನಲ್ಲಿ ರಾಷ್ಟ್ರೀಯ ಮಟ್ಟದ ಇಂಡಿಯಾ ಸ್ಕಿಲ್ಸ್ ಸ್ಪರ್ಧೆ ಆಯೋಜನೆ ಮಾಡ್ತೀವಿ ಅಂತ ಹೇಳಿರೋದಾಗಿರಬಹುದು. ಮತ್ತೆ ಬೆಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ಉದ್ಯೋಗ ಮೇಳ ಮಾಡ್ತೀವಿ ಅಂತ ಹೇಳಿರೋ ಕ್ರಮಗಳು, ಇವೆಲ್ಲವೂ ಕೂಡ ಯುವ ಜನರಲ್ಲಿ ಕೌಶಲ್ಯ ಅಭಿವೃದ್ಧಿ ಮಾಡೋದಕ್ಕೆ ಯಾವ ರೀತಿ ನೆರವಾಗುತ್ತೆ ಅಂತ.
ನೋಡಿ, ಇವತ್ತು ನಮ್ಮ ರಾಜ್ಯದಲ್ಲಿ ಸುಮಾರು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟಷ್ಟು ಜನರು ಬಿಲೋ ಥರ್ಟಿ ಫೈವ್ ಇಯರ್ಸ್ ಇದ್ದಾರೆ. ಅಂದ್ರೆ ಇದರ ಉದ್ದೇಶ ಏನಂತಂದ್ರೆ ಅತಿ ದೊಡ್ಡದಾದಂಥ ಒಂದು ಸಮೂಹ ಬಂದ್ಬಿಟ್ಟು ಯುವಕರು. ಸೊ ಯುವಕರಿಗೆ ಬೇಕಾಗಿರುವಂಥದ್ದು ಏನಂತಂದ್ರೆ ಅವರಿಗೆ ಉದ್ಯೋಗ. ಆದ್ರೆ ಪ್ರತಿಯೊಬ್ಬರಿಗೂ ಸರ್ಕಾರ ಉದ್ಯೋಗ ಕೊಡೋಕ್ಕಾಗಲ್ಲ. ಅಂತ ಟೈಮಲ್ಲಿ ಸರ್ಕಾರ ಮಾಡಬೇಕಾಗಿರುವಂಥದ್ದು ಏನಂದ್ರೆ ಅದ ಸ್ಕಿಲ್ ಡೆವಲಪ್ಮೆಂಟ್. ಯಾಕಂದ್ರೆ ಇವತ್ತು ಬಹಳಷ್ಟು ಜನ ಇವತ್ತು ನಮ್ಮಲ್ಲಿ ಕಾರ್ಮಿಕರಾಗಿರ್ಬೋದು ಮತ್ತೆ ಕೆಲವೊಂದು ವೈಟ್ ಕಾಲರ್ ಜಾಬ್ಗಳಿಗೆ ಕೆಲಸನ ಹುಡ್ಕೊಂಡು ಹೋದಾಗ ಒಂದು ಸೆಲ್ಫ್ ಏನೋ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡುವಂಥ ಉದ್ಯೋಗ ಅವಕಾಶ ಕೊಡುವಂಥದ್ದು. ಯಾಕಂದರೆ ಇವತ್ತು ಎಷ್ಟೊಂದು ಕಡೆ ಸ್ಕಿಲ್ ಡೆವಲಪ್ಮೆಂಟ್ ಸ್ಕಿಲ್ ಇಲ್ಲದೆ ಇರೋದ್ರಿಂದ, ಎಜುಕೇಷನ್ ಕ್ವಾಲಿಫಿಕೇಷನ್ ಜೊತೆ ಸ್ಕಿಲ್ ಇಲ್ಲದೆ ಇರೋದ್ರಿಂದ ನಿರುದ್ಯೋಗಗಳು ಜಾಸ್ತಿ ಆಗ್ತದೆ. ಹಾಗಾಗಿ ಸರ್ಕಾರ ಮಾಡ್ತಾ ಇರುವಂಥದ್ದು ಏನಂದರೆ ಈ ಕೆಲವೊಂದು ಶಾರ್ಟ್ ಟರ್ಮ್ ಕೋರ್ಸ್ಗಳನ್ನ ಇಂಟ್ರಡ್ಯೂಸ್ ಮಾಡಿ, ಅಂದರೆ ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳನ್ನ ಇಂಟ್ರಡ್ಯೂಸ್ ಮಾಡಿ, ಅದರಿಂದ ಈ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದು ಮೊಬೈಲ್ ರಿಪೇರ್ ಇರ್ಬೋದು. ಯಾಕಂದ್ರೆ ಇವತ್ತು ನಾವೆಲ್ಲರೂ ಪ್ರತಿಯೊಬ್ಬರು ಮೊಬೈಲ್ ಉಪಯೋಗಿಸ್ಕೊಂಡಾಗ ಮೊಬೈಲ್ ರಿಪೇರ್ ಸ್ವಲ್ಪ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಆಗುತ್ತೆ ಅಂತ ಒಂದು. ಹಾಗೇನೆ ಡಿಜಿಟಲ್ ಆಗಿರುವಂಥ ಏನೋ ಜೊತೆ ಜೊತೆನೆ ಈ ಆಟೋಮೊಬೈಲ್ ಸೆಕ್ಟರ್ಗಳಲ್ಲಿ ಮಾಡುವಂಥದ್ದಾಗಿರ್ಬೋದು, ಮತ್ತೆ ಇಂಡಸ್ಟ್ರಿಯಲ್ಗಳಲ್ಲಿ ಮಾಡಬೇಕಾಗಿರುವಂಥ ಇಂಥ ಕೆಲವೊಂದು ಸ್ಕಿಲ್ ಡೆವಲಪ್ಮೆಂಟ್ಗೆ ಸರ್ಕಾರ ಮಾಡ್ತಾ ಇದೆ. ನಾನು ಮುಂಚೆ ಹೇಳ್ದಂಗೆ ಇದು ಬರೀ ಸರ್ಕಾರ ಯೋಚನೆ ಮಾಡೋದಕ್ಕಿಂತ ಇವತ್ತು ದೊಡ್ಡ ದೊಡ್ಡ ಕಂಪ್ನಿಗಳು, ಬಾಷ್ ಆಗಿರ್ಬೋದು, ಸೈಮನ್ಸ್ ಆಗಿರ್ಬೋದು, ಇಂಥ ದೊಡ್ಡ ದೊಡ್ಡ ಕಂಪ್ನಿಗಳ ಜೊತೆ ಸರ್ಕಾರ ಕೈ ಜೋಡಿಸಿ ಈ ಸ್ಕಿಲ್ ಡೆವಲಪ್ಮೆಂಟ್ಗೆ ಒಂದಷ್ಟು ಏನೋ ಹಣನ ಅದಕ್ಕಾಗಿ ಅಲೋಕೇಟ್ ಮಾಡಿ ಮಾಡುವಂಥದ್ದು ಕಾಣಿಸ್ತಾ ಇದೆ.
ಮತ್ತು ಈ ಬೆಂಗಳೂರು ನಗರ ಇದರಲ್ಲಿ ಅತಿ ಹೆಚ್ಚು ಜನ ವಸತಿ ಇರುವಂಥ ಒಂದು ನಗರ, ಮತ್ತು ಅತಿ ಅತಿ ಹೆಚ್ಚು ನಮ್ಮ ರಫ್ತಿಗಿರಬಹುದು ಮತ್ತು ಜಿ ಡಿ ಪಿಗಿರಬಹುದು, ತೆರಿಗೆಗಿರಬಹುದು ಕೊಡುಗೆ ನೀಡ್ತಾ ಇರುವಂಥ ಒಂದು ನಗರ. ಬಟ್ ಬೆಂಗಳೂರಿನಲ್ಲಿ ಸಂಚಾರ ಸೇರಿ ಇರ್ಬ ಇರಬಹುದು, ಮತ್ತು ಮಳೆ ನೀರು ಸಮಸ್ಯೆ ಇರಬಹುದು, ಈ ಥರ ಸುಮಾರಷ್ಟು ಸಮಸ್ಯೆಗಳಿದೆ. ಈ ದೃಷ್ಟಿಯಿಂದ ಈ ಬಜೆಟ್ ಅಲ್ಲಿ ಕೆಲವು ಒಂದು ಕ್ರಮಗಳನ್ನ ಘೋಷಣೆ ಮಾಡಿದ್ದಾರೆ. ಸುರಂಗ ಮಾರ್ಗ ಇದರಲ್ಲಿ ಮುಖ್ಯವಾದ ಒಂದು ಕ್ರಮ. ನಮ್ಮ ಬೆಂಗಳೂರಿನಲ್ಲಿ ಟನಲ್ ಕಾರಿಡಾರ್ ಅಂತ ಒಂದು ಮಾಡ್ತೀವಿ, ಅದಕ್ಕೆ ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ಒಂದು ಗ್ಯಾರಂಟಿಯನ್ನು ಕೊಡ್ತೀವಿ ಅಂತ ಗೌರ್ಮೆಂಟ್ ಅವರು ಹೇಳಿದ್ದಾರೆ. ಹಾಗೆ ಸುಮಾರು ಐವತ್ತು ಲಕ್ಷ ನಿವಾಸಿಗಳಿಗೆ ನೀರು ಪೂರೈಕೆ ಮಾಡೋದಕ್ಕೆ, ಅದು ಕಾವೇರಿ ಫಿಫ್ತ್ ಪ್ರಾಜೆಕ್ಟ್ ಅಲ್ಲಿ ಕೊಡೋದಕ್ಕೆ ಕೂಡ ಇದರಲ್ಲಿ ಒಂದು ಮೆನ್ಷನ್ ಅನ್ನು ಮಾಡಿದ್ದಾರೆ ಬಜೆಟ್ ಅಲ್ಲಿ. ಮತ್ತೆ ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ ಅಂತ ಎಪ್ಪತ್ಮೂರು ಕಿಲೋಮೀಟರ್ ಉದ್ದದ ಒಂದು ಯೋಜನೆ ಅದು, ಅದಕ್ಕೆ ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿ ಒಂದು ಘೋಷಣೆಯನ್ನ ಮಾಡಿದ್ದಾರೆ. ಹಾಗೆ ನಮ್ಮ ಮೆಟ್ರೋ ರೈಲು ಏನಿದೆ ಅದನ್ನ ಕೂಡ ಜಾಲವನ್ನ ಮುಂದಿನ ಎರಡು ವರ್ಷಗಳಲ್ಲಿ ವಿಸ್ತರಣೆ ಮಾಡ್ತೀವಿ. ಈ ಎಲ್ಲ ಕ್ರಮಗಳು ನಮ್ಮ ಬೆಂಗಳೂರಿನ ಅನ್ನು ಇನ್ನಷ್ಟು ಅಭಿವೃದ್ಧಿ ಮಾಡೋದಕ್ಕೆ ಯಾವ ರೀತಿ ನೆರವಾಗುತ್ತೆ?
ಸಿ ಒಂದು ಬೆಂಗಳೂರು ಬಂದ್ಬಿಟ್ಟು ಇಡೀ ಇವತ್ತು ಪ್ರಪಂಚದಲ್ಲಿ ಅತಿ ವೇಗವಾಗಿ ಬೆಳೀತಾ ಇರುವಂಥ ಒಂದು ಒಂದು ಮೆಟ್ರೋ ಸಿಟಿ ಅಂತ ಹೇಳ್ಬೋದು. ಆದರೆ ಬೆಂಗಳೂರಿಗೆ ಅದರದೇ ಆದಂಥ ಕೆಲವೊಂದು ಏನೋ ಲಾಭದಾಯಕ ಆಗಿರುವಂಥ ಅಂದರೆ ಅಪರ್ಚುನಿಟಿದು ಇದು ಇವತ್ತು ಬೆಳೆಯುವಂಥದ್ದು. ಯಾಕಂದರೆ ಇವತ್ತು ಬೇರೆ ಒಂದು ಏನೋ ಪ್ಲೇಸ್ನ ನಾವು ಕಂಪೇರ್ ಮಾಡೋದಾದ್ರೆ ಇವತ್ತು ಬಾಂಬೆ ಅಂತ ತೊಗೊಂಡ್ರೆ ಒಂದು ಭಾಗದಲ್ಲಿ ನೀರಿದೆ, ಇನ್ನೊಂದು ಭಾಗದಲ್ಲಿ ಮಾತ್ರ ಭೂಮಿ ಇದೆ.
ಹೌದು,
ಬಟ್ ಬೆಂಗಳೂರಲ್ಲಿ ಹೇಗಿದೆ ಅಂದರೆ ತ್ರೀ ಸಿಕ್ಸ್ಟಿ ಡಿಗ್ರಿನಲ್ಲಿ ಬೆಳೆಯುವಂಥ ಒಂದು ಅವಕಾಶ ಇದೆ. ಬಟ್ ಇವತ್ತು ಬೆಂಗಳೂರಿಗೆ ಬೇಕಾಗಿರುವಂಥದ್ದು ಸಮಸ್ಯೆ ಹೌದು, ದೊಡ್ಡ ಸಮಸ್ಯೆ ಹೌದು ಖಂಡಿತವಾಗ್ಲು.
ಇದು ಅವಕಾಶವೂ ಹೌದು, ಸಮಸ್ಯೆಯೂ ಹೌದು.
ಆದರೆ ಬೆಂಗಳೂರಲ್ಲಿ ಏನಾಗಿದೆ ಇವತ್ತು ದೊಡ್ಡ ಸಮಸ್ಯೆ ಬಂದ್ಬಿಟ್ಟು ನೀರು ಮತ್ತು ವೇಸ್ಟ್ ಮ್ಯಾನೇಜ್ಮೆಂಟ್ ಮತ್ತೆ ಇನ್ಫ್ರಾಸ್ಟ್ರಕ್ಚರ್. ಇದರಡಿ ಇವತ್ತು ವೇಗವಾಗಿ ಜನಸಂಖ್ಯೆ ಬೆಳವಣಿಗೆ ನೋಡ್ತಾ ಹೋದ್ರೆ ಲಾಸ್ಟ್ ಇಪ್ಪತ್ತು ವರ್ಷದಲ್ಲಿ ನಲವತ್ತು ಲಕ್ಷ ಜನಸಂಖ್ಯೆ ಇರುವಂತ ಬೆಂಗಳೂರು ಇವತ್ತು ಸುಮಾರು ಒಂದೂವರೆ ಕೋಟಿಯಷ್ಟು ಜನಸಂಖ್ಯೆಯನ್ನು ತಲುಪ್ತಾ ಇದೆ. ಅಂದ್ರೆ ಅಷ್ಟೊಂದು ಜನಸಂಖ್ಯೆಯನ್ನು ಹೊಂದಿರುವಂತ ಬೆಂಗಳೂರಿಗೆ ವಾಹನ ಸಂಖ್ಯೆಗಳು ಜಾಸ್ತಿ ಆಗ್ತಿದೆ ಖಂಡಿತವಾಗ್ಲು, ರೋಡ್ಗಳಲ್ಲಿ ಅದು ಕಾಣಿಸ್ತಾ ಇದೆ.
ಜನಸಂಖ್ಯೆಯ ಜೊತೆಗೆ ವಾಹನ ಸಂಖ್ಯೆ ಕೂಡ. ಹೌದು
ಹಾಗಾಗಿ ಸರ್ಕಾರ ಮಾಡಬೇಕಾಗಿರುವಂಥ ಕೆಲವೊಂದು ಯೋಜನೆಗಳಲ್ಲಿ ಈ ಕೆಲವೊಂದು ಟನಲ್ ರೋಡ್ಸ್ ಅಂತ ಏನು ಹೇಳ್ತಾ ಇದ್ದಾರೆ, ಖಂಡಿತವಾಗ್ಲೂ ಅದೊಂದು ಒಳ್ಳೆಯ ಯೋಜನೆ.
ಹೌದು, ಅದು ಮತ್ತು ಇನ್ನೊಂದು ಡಬಲ್ ಡೆಕ್ಕರ್ ಸೇ ಮೇಲ್ಸೇತುವೆ ಕೂಡ ಮೆನ್ಷನ್ ಮಾಡಿದ್ದಾರೆ.
ಮೇಲ್ಸೇತುವೆಯನ್ನು ಮಾಡ್ತಾ ಇದ್ದಾರೆ. ಹೌದು, ಯಾಕಂದ್ರೆ ನೀವು ಸಿಂಗಾಪುರ್ ಆಗಿರ್ಬೋದು, ನೀವು ಲಂಡನ್ಗಳಲ್ಲಿ ಹೋದ್ರೆ ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷದ ಮುಂಚೆನೇ ಇದನ್ನು ಮಾಡಿರುವಂಥದ್ದು ಟೆಕ್ನಾಲಜಿ ಇದೆ.
ಹೌದು,
ಹಾಗಾಗಿ ಇದು ಖಂಡಿತವಾಗ್ಲೂ ಬರುವ ದಿನಗಳಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಜನಸಂಖ್ಯೆಯನ್ನ ಇನ್ನೂ ಒಂದು ಟ್ರಾನ್ಸ್ಪೋರ್ಟೇಷನ್ಗೆ ಯೂಸ್ ಮಾಡೋಕ್ಕೆ ಒಂದು ಒಳ್ಳೆ ಅವಕಾಶ ಇದೆ ಅಂತ ಹೇಳ್ಬೋದು. ಎರಡನೇದು ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಸರ್ಕಾರ ಒತ್ತು ಕೊಡ್ತಾ ಇದೆ. ಯಾಕಂದ್ರೆ ಮೆಟ್ರೋಗಳನ್ನ ಎಕ್ಸ್ಟೆಂಡ್ ಮಾಡಿ ಇವತ್ತು ಬೆಂಗಳೂರು ಆಚೆ ಇರುವಂತ ಎಷ್ಟೋ ಜನರಿಗೆ ಇವತ್ತು ಮೈಸೂರು ಕಾರಿಡಾರ್ ಬೆಂಗಳೂರು ಕಾರಿಡಾರ್ ಆದ್ಮೇಲೆ ಎಷ್ಟೊಂದು ಜನ ಮೈಸೂರಿಂದ ಅದನ್ನ ಅಪ್ ಅಂಡ್ ಡೌನ್ ಮಾಡ್ತಾರೆ. ಅಂದ್ರೆ ಅವರೆಲ್ಲ ಬೆಂಗಳೂರಲ್ಲಿ ಉದ್ಯೋಗ ಇದ್ರೂ ಸಹ ಅದು ದಿನನಿತ್ಯ ಓಡಾಡುವಂತ ಒಂದು ಅವಕಾಶ ಇದೆ. ಹಾಗೇನೆ ಮೆಟ್ರೋ ಅಡಿನಲ್ಲಿ ತೆಗೆದುಕೊಳ್ಳೋದಾದ್ರೆ ಇವತ್ತು ನಾವು ನೋಡಿದ್ವಿ ಚಂದಾಪುರ ಆಗಿರ್ಬೋದು, ಈ ಕಡೆ ವೈಟ್ ಫೀಲ್ಡ್ ಆಗಿರ್ಬೋದು, ಎಷ್ಟೊಂದು ಕಡೆ ಜನಸಂದಣಿಗಳಿರುವಂತ ಪ್ಲೇಸ್ ಅಲ್ಲಿ ಇದು ಮಾಡಿರೋದ್ರಿಂದ ಖಂಡಿತವಾಗ್ಲೂ ಒಂದು ಬ್ರ್ಯಾಂಡ್ ಬೆಂಗಳೂರು ಆಗ್ಲೇಬೇಕು. ಬಟ್ ಆದ್ರೂ ಒಂದು ಹೇಳ್ಬೇಕಂದ್ರೆ ಇನ್ನೂ ಸರ್ಕಾರ ಅದಕ್ಕೆ ಬಹಳಷ್ಟು ಒಂದಷ್ಟು ಬಜೆಟ್ ಅಲೋಕೇಟ್ ಮಾಡಬೇಕು. ಬೇಸಿಕ್ಲಿ ಹೇಳ್ಬೇಕಂದ್ರೆ ಪ್ಲಾಟ್ಫಾರ್ಮ್ಗಳ ಒಂದು ಕ್ವಾಲಿಟಿನ ಇಂಪ್ರೂವ್ ಮಾಡ್ಬೇಕು. ಯಾಕಂದ್ರೆ ಇವತ್ತು ಬೇರೆ ದೇಶಗಳೆಲ್ಲ ನೋಡಿದ್ರೆ ಜನ ಕಿಲೋಮೀಟರ್ ಗಟ್ಟಲೆ ನಡೆಯೋಕ್ಕೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಇರುತ್ತೆ.
ಹೌದು ಹೌದು ಹೌದು
ಹಾಗಾಗಿ ಏನಾಗುತ್ತೆ, ಇವತ್ತು ಭಾರತದಲ್ಲಿ ಪ್ಲಾಟ್ಫಾರ್ಮ್ಗಳು ಇದೇನಾ ಅಂತ ಬೆಂಗಳೂರಲ್ಲಿ ಸ್ಪೆಷಲಿ ಪ್ಲಾಟ್ಫಾರ್ಮ್ಗಳನ್ನೆಲ್ಲನೂ ರೋಡಾಗಿ ಕನ್ವರ್ಟ್ ಆಗಿದೆ.
ಹೌದು ಹೌದು ಆಮೇಲೆ ಎನ್ಕ್ರೋಚ್ ಆಗಿದೆ.
ಮತ್ತು ಅಲ್ಲಿ ಕೆಲವೊಂದು ಈ ಎನ್ಕ್ರೋಚ್ ಆಗಿದೆ. ಇನ್ನು ಕೆಲವರು ಬೀದಿ ವ್ಯಾಪಾರಿಗಳು ಅದನ್ನು ಆವರಿಸ್ಕೊಂಡು ಬಿಟ್ಟಿರ್ತಾರೆ.
ಹೌದು ಹೌದು ಹೌದು
ಎಲ್ಲೋ ಒಂದು ಕಡೆ ಇದಕ್ಕೆ ಒಂದು ಸರ್ಕಾರ ಒಂದು ಏನಾದರೂ ಒಂದು ಏನೋ ವ್ಯವಸ್ಥೆ ಮಾಡೋದೇ ಆದರೆ ಬರೋ ದಿನಗಳಲ್ಲಿ ಅದು ಸಹಾಯ ಆಗುತ್ತೆ ಅಂತ ನನಗನ್ಸುತ್ತೆ.
ಒಟ್ಟಾರೆ ಕರ್ನಾಟಕ ರಾಜ್ಯ ಬಜೆಟ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಇಂದು ವಿಧಾನಸಭೆಯಲ್ಲಿ ಮಂಡನೆಯಾದ ಬಜೆಟ್ ಬಗ್ಗೆ ಇಲ್ಲಿಯವರೆಗೆ ತಮ್ಮ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದಕ್ಕಾಗಿ ಹಣಕಾಸು ತಜ್ಞರಾದ sharan patil ಅವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಮಸ್ಕಾರ.
ನಮಸ್ಕಾರ, thank you.
ಕರ್ನಾಟಕ ಬಜೆಟ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಇದುವರೆಗೂ ಪ್ರಸಾರವಾಯಿತು. ಭಾಗವಹಿಸಿದ್ದವರು ಆರ್ಥಿಕ ಮತ್ತು ಹಣಕಾಸು ತಜ್ಞರಾದ sharan patil ಅವರು. ಇವರೊಂದಿಗೆ ಹಿರಿಯ ಪತ್ರಕರ್ತರಾದ ನಾರಾಯಣಸ್ವಾಮಿ ಬಿಎಸ್. ಪ್ರಸಾರ ನಿರ್ವಹಣೆ ನಂದೀಶ್. ಸಮಗ್ರ ನಿರ್ವಹಣೆ ಆಕಾಶವಾಣಿ ಬೆಂಗಳೂರು ಸುದ್ದಿ ವಿಭಾಗದ ಮುಖ್ಯಸ್ಥರಾದ ರಾಯ್ ಚಾಕೋ.